ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ಕರ್ನಾಟಕ ಏಕೀಕರಣವಾಗಿ 69ನೇ ವರ್ಷಾಚರಣೆಯ ಈ ಸುಸಂದರ್ಭದಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಣೆ ಹಿನ್ನೆಲೆ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ನವೆಂಬರ್ ತಿಂಗಳು ಪೂರ್ತಿ ಕನ್ನಡ ಆರತಿ ಕನ್ನಡ ಜಾಗೃತಿ ಅಭಿಯಾನ ಹಮ್ಮಿಕೊಂಡಿದೆ. ನಮ್ಮ ಕುಷ್ಟಗಿಯ ಗಣ್ಯಮಾನ್ಯರು ಈ ಅಭಿಯಾನದಲ್ಲಿ ಪ್ರತಿನಿತ್ಯ ಒಬ್ಬರು ಪಾಲ್ಗೊಂಡು ತಮ್ಮ ಅಭಿಪ್ರಾಯ ಮಂಡಿಸುತ್ತಿದ್ದಾರೆ. ಅವರಲ್ಲಿ ಕುಷ್ಟಗಿಯ ನಿವಾಸಿ, ಎಂ ಬಸಪುರ್ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಸಹ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿರುವ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷರಾದ ಶಿಕ್ಷಕ ಬರಹಗಾರ ನಟರಾಜ್ ಸೋನಾರ್ ಅವರು ನಮ್ಮೊಂದಿಗಿದ್ದಾರೆ. ಸಂಗೀತ ಹಿನ್ನೆಲೆಯ ಕುಟುಂಬದ ಸದಸ್ಯರಾದ ಇವರು ಸರಳ ವ್ಯಕ್ತಿತ್ವದವರು. ಕ್ರಿಯಾಶೀಲ ಸೃಜನಶೀಲತೆ ಬೋಧನೆ ಮೂಲಕ ಮಕ್ಕಳ ಶ್ರೇಯೋಭಿವೃದ್ಧಿಗೆ ಗುಣಾತ್ಮಕ ಶಿಕ್ಷಣ ನೀಡುವಲ್ಲಿ ಶ್ರಮಿಸುತ್ತಿದ್ದಾರೆ. ಜೊತೆಗೆ ಕನ್ನಡ ಸಾಹಿತ್ಯ, ಶರಣ ಸಾಹಿತ್ಯ, ಸಾಂಸ್ಕೃತಿಕ ಹಾಗೂ ಆಧ್ಯಾತ್ಮಿಕ ಚಿಂತನೆ ಜಾಗೃತಿಯ ಕಾರ್ಯಕ್ರಮಗಳನ್ನು ರೂಪಿಸಿ ನಿರ್ವಹಿಸಿ ಜನಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಜೊತೆಗೆ ಸಂಪನ್ಮೂಲ ವ್ಯಕ್ತಿಯಾಗಿ ಶಿಕ್ಷಣ, ಸಾಹಿತ್ಯ ಕ್ಷೇತ್ರ ಸೇರಿದಂತೆ ಹಲವಾರು ಜಾಗೃತಿ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಾ ಬರುತ್ತಿದ್ದಾರೆ. ಹಲವಾರು ತರಬೇತಿ ಶಿಬಿರಗಳಲ್ಲಿ ಭಾಗವಹಿಸಿ ಪಠ್ಯಪುಸ್ತಕ ರಚನೆ ಸೇರಿ ಸಾಂಸ್ಕೃತಿಕ ಕ್ಷೇತ್ರದ ಮೂಲಕ ರೇಡಿಯೋ ಮತ್ತಿತರೆ ಕಾರ್ಯಕ್ರಮಗಳನ್ನು ರೂಪಿಸಿ ಯಶಸ್ವಿಯಾಗಿದ್ದಾರೆ. ಅಲ್ಲದೆ ಸಾಹಿತ್ಯ ಕ್ಷೇತ್ರದಲ್ಲಿ ಹೆಚ್ಚು ಆಸಕ್ತಿ ಹೊಂದಿರುವ ಸೋನಾರ್ ಮೇಷ್ಟ್ರು ಕತೆ, ಕವನ, ಲೇಖನಗಳನ್ನು ಬರೆಯುತ್ತಾ ಓದುಗರ ಗಮನ ಸೆಳೆಯುತ್ತಿದ್ದಾರೆ. ಜೊತೆಗೆ ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ತಳವುಗೇರ ಕುಷ್ಟಗಿ ತಾಲೂಕು ಮಟ್ಟದ ಸಾಹಿತ್ಯ ಸಮ್ಮೇಳನದ ಸ್ಮರಣಾರ್ಥ ನೆತ್ತಿಬುತ್ತಿ ಎಂಬ ತಾಲೂಕಿನ ಹೆಸರಾಂತ ಬರಹಗಾರರ ಸಂಗ್ರಹ ಲೇಖನಗಳ ಅಭೂತಪೂರ್ವ ಸಾಂದರ್ಭಿಕ ಗ್ರಂಥ ಹಾಗೂ ಕವಿತೆ ಸಂಗ್ರಹಗಳ ಕವನ ಬುತ್ತಿ ಎಂಬ ಕವನ ಸಂಕಲನವನ್ನು ಹೊರತಂದಿದ್ದಾರೆ. ಇಲ್ಲೇ ಹಲವು ಸ್ಮರಣ ಸಂಚಿಕೆಗಳ ರಚನೆಯಲ್ಲೂ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಅಲ್ಲದೆ ಫೇಸ್ಬುಕ್ ಸ್ವರಚಿತ ಬರಹಗಳ ಕೃತಿ ಹಾಗೂ ವಿವಿಧ ಲೇಖನಗಳ ಬರಹಗಳ ಸಂಗ್ರಹದ ಕಮ್ಮಟ ಎಂಬ ಸಂಪಾದಕತ್ವದ ಕೃತಿ ಮುದ್ರಣ ಹಂತದಲ್ಲಿದ್ದು ಶೀಘ್ರವೇ ಲೋಕಾರ್ಪಣೆಗೊಳ್ಳಲಿವೆ. ಇವರ ಬಹುಮುಖ ಪ್ರತಿಭೆಗೆ ಕೊಪ್ಪಳ ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ಸೇರಿ ಹಲವು ಗೌರವ ಪುರಸ್ಕಾರ, ಸಂಘ ಸಂಸ್ಥೆಗಳ ಗೌರವಗಳಿಗೆ ಭಾಜನರಾಗಿದ್ದಾರೆ. ಸದ್ಯ ಅವರು ನಮ್ಮ ಬಿಜಿ ಪ್ಲಸ್ ಪಕ್ಕ ಸುದ್ದಿ ವಾಹಿನಿಯ ಕನ್ನಡ ಆರತಿ ಕನ್ನಡ ಜಾಗೃತಿ ವೇದಿಕೆಯಲ್ಲಿ ತಮ್ಮ ಅಭಿಪ್ರಾಯ ಮಂಡಿಸಲಿದ್ದಾರೆ. ಕೇಳೋಣ ಬನ್ನಿ. ಸರ್, ನಮಸ್ಕಾರ.
ನಮಸ್ಕಾರ ಸರ್.
ಬಿಜಿ ಪ್ಲಸ್ ಪಕ್ಕ ಸುದ್ದಿ ವಾಹಿನಿ ಹಮ್ಮಿಕೊಂಡಿರುವ ಕನ್ನಡ ಆರತಿ ಕನ್ನಡ ಜಾಗೃತಿ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ತಾವು ಶಿಕ್ಷಕರಾಗಿ ಹಾಗೂ ಹಾಡುಗಾರರಾಗಿ, ಜೊತೆಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಘಟಕದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿ ಉತ್ತಮ ಕೆಲಸ ಮಾಡಿದ್ದೀರಿ. ಜೊತೆಗೆ ಸದ್ಯ ಶರಣ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿಯೂ ಸಹ ಕಾರ್ಯ ಮುಂದುವರಿಸಿದ್ದೀರಿ. ತಮ್ಮಲ್ಲಿ ಕೆಲವಿಷ್ಟು ಕನ್ನಡ ಬೆಳವಣಿಗೆ ಕುರಿತು ನಾನು ಅಭಿಪ್ರಾಯ ಕೇಳ್ತೀನಿ, ತಾವು ಹಂಚಿಕೊಳ್ಳಿ ಸರ್.
ಆಗ್ಬೋದು.
ಸರ್, ಮೊದಲನೇದಾಗಿ ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ಉತ್ತಮ ಸಂಘಟಕರಾಗಿ ಕಾರ್ಯಕ್ರಮ ರೂಪಿಸಿದ್ದೀರಿ ಹಾಗೂ ನೇತೃತ್ವ ವಹಿಸಿ ದಶಕಕ್ಕೂ ಹೆಚ್ಚಿನ ಕಾಲದಿಂದಲೂ ಶ್ರಮಿಸುತ್ತಿದ್ದೀರಿ. ನೀವು ಕಂಡ ಹಾಗೆ ಇಲ್ಲಿ ಕನ್ನಡ ಭಾಷೆ ಗಟ್ಟಿತನ ಎಷ್ಟಿದೆ?
ಸಂಘವರಿಗೆ ಮೊದಲಿಗೆ ನಮಸ್ಕಾರಗಳು. ಕನ್ನಡ ನಾಡು ನುಡಿಯ ಆರಾಧಿಸುವ ಈ ಸಂದರ್ಭದಲ್ಲಿ ಈ ಭಾಗದ ಅಂದರೆ ತಿರುಳುಗನ್ನಡ ನಾಡು, ಕೊಪ್ಪಳ ಜಿಲ್ಲೆ, ವಿಶೇಷವಾಗಿ ಕುಷ್ಟಗಿ ತಾಲೂಕು, ಹೈದರಾಬಾದ್ ನಿಜಾಮರು ಏನು ತಮ್ಮ ಆಳಿದರು, ಇಲ್ಲಿ ತಮ್ಮ ಕಾರ್ಯವ್ಯಾಪ್ತಿಯನ್ನು ಮಾಡಿಕೊಂಡಂಥ ನೆಲದಲ್ಲಿ ಕನ್ನಡ ಯಾವಾಗ ಬಂತು ಅಂದರೆ ಉರ್ದು ನೆಲವಾಗಿತ್ತು. ಮೊದಲಿಗೆ ಗೌಂಟಿ ಶಾಲೆಗಳಿದ್ವು. ಕನ್ನಡವನ್ನು ಕಲಿಸ್ಬೇಕಾಗಿತ್ತಂದರೆ ಈ ಸಾಲಿ ಮಠ, ಓತ್ಸವ ಮಠ, ಹಿರೇಮಠ ಅಂತ ಏನು ಕರಿತೀವಲ್ಲ, ಈ ಮೂಲಕ ಕನ್ನಡತನವನ್ನು ಉಳಿಸ್ಕೊಂಡು ಬಂದಂಥವ್ರು ಮಠಮಾನ್ಯಗಳು ಅಂತ ಹೇಳಿ ಮಠಮಾನ್ಯಗಳು ಉಳಿಸ್ಕೊಂಡು.
ಹ್ಮ್ ಹ್ಮ್ ಮಠ ಮಾನ್ಯ. ಹ್ಮ್
ಆ ನಂತರ 7ನೇ ತರಗತಿ ಪಾಸ್ ಆದರೆ ಮುಲ್ಕಿ ಪರೀಕ್ಷೆ ಅಂತ ಒಂದಿತ್ತು.
ಹ್ಮ್
ಆ ಮುಲ್ಕಿ ಪರೀಕ್ಷೆ ಪಾಸ್ ಆದರೆ ಆ ಕನ್ನಡ ಶಾಲೆ ಮೇಷ್ಟ್ರುಗಳಾಗ್ತಿದ್ರು. ಅವಾಗ ಕನ್ನಡ ಶಾಲೆ ಮಾಸ್ಟರ್ ಅಂತೇಳಿ ನೇಮಕ ಆಗ್ತಿದ್ರು.
ಹ್ಮ್ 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 ಹ್ಮ್
ಅಂಥ ಒಂದು ಪರಿಸರದೊಳಗೆ ಈ ಕನ್ನಡ, ಈ ಕುಷ್ಟಗಿ ತಾಲೂಕು, ವಿಶೇಷವಾಗಿ ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕು ಕನ್ನಡತನ ಉಳಿಸ್ಕೊಂಡು ಬಂದಿದ್ದೇ ಒಂದು ದೊಡ್ಡ ಸವಾಲು ಅಂತೇಳಿ.
ಹ್ಮ್
ಯಾಕೆ ಸವಾಲು ಅಂತಂದರೆ ಉರ್ದು ಮಾಧ್ಯಮದಲ್ಲಿ ಶಿಕ್ಷಣ ಇತ್ತು ಅವಾಗ. ಅವಾಗ SSLC ಪರೀಕ್ಷೆ ಬರೀಬೇಕಾದ್ರೆ ಕೊಪ್ಪಳಕ್ಕೆ ಹೋಗಬೇಕಾಗಿತ್ತು, ಪದವಿ ಪರೀಕ್ಷೆ ಬರೀಬೇಕಾಗಿದ್ರೆ ಉಸ್ಮಾನಿಯಾ ಯೂನಿವರ್ಸಿಟಿ ಗುಲ್ಬರ್ಗಕ್ಕೆ ಹೋಗಬೇಕಾಗಿತ್ತು.
ಹ್ಮ್ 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 ಗುಲ್ಬರ್ಗ. ಹಾಂ.
ಅಂಥ ಸಂಕಷ್ಟದ ಸಂದರ್ಭದಲ್ಲಿ ಕೂಡ ಈ ಭಾಗದ ಜನರು, ಜನಪದರಾಗಿರ್ಬೋದು, ಗ್ರಾಮೀಣ ಪ್ರದೇಶದ ಜನರಾಗಿರ್ಬೋದು, ಆಡುವ ಮಾತುಗಳಾಗಿರ್ಬೋದು, ಕನ್ನಡತನವನ್ನು ಏನು ಉಳಿಸ್ಕೊಂಡು ಬಂದ್ವಲ್ಲ, ನಿಜವಾಗಿ ಒಂದು ಸವಾಲಿನ ಕೆಲಸ ಅಂತೇಳಿ.
ಹ್ಮ್ ಹ್ಮ್
ಇಂಥ ಗಟ್ಟಿತನದ ಕನ್ನಡವನ್ನು ಕುರಿತೋದದೆಯಂ ಕಾವ್ಯ ಪ್ರಯೋಗ ಪರಿಣಿತ ಮತಿಗಳಂತೇಳಿ ಕವಿರಾಜ ಮಾರ್ಗಕಾರ ಏನು ಹೇಳೋದ, ಕೊಪ್ಪಣ, ಪುಲಿಗೆರೆ, ಒಕ್ಕುಂದ ಈ ಸ್ಪಷ್ಟವಾಗಿ ಕನ್ನಡವನ್ನು ಮಾತನಾಡುವ ಪ್ರದೇಶ ಅಂತ ಏನು ಹೇಳ್ತಾ ಇದ್ದಾರೆ, ಅಂಥ ಈ ಕುಷ್ಟಗಿ ತಾಲೂಕು ಅಥವಾ ಕೊಪ್ಪಳ ಜಿಲ್ಲೆಯ ನೆಲದಲ್ಲಿ ಕನ್ನಡ ಉಳಿಸ್ಕೊಂಬಂದಿದ್ದೇ ಒಂದು ದೊಡ್ಡ ಸವಾಲು ಅಂತೇಳಿ, ದೊಡ್ಡ ಸವಾಲು, ನಿಜವಾಗಿಯೂ ಸವಾಲು.
ಹ್ಮ್ ದೊಡ್ಡ ಸವಾಲು. ಹೌದು
ಇಲ್ಲಂತಂದರೆ ನಮಗೆ ಮುಂಬೈ ಕರ್ನಾಟಕ ಪ್ರದೇಶ ಇರ್ತಕ್ಕಂಥ ಒಂದು ಶೈಕ್ಷಣಿಕದ ವಾತಾವರಣ ನಮಗೆ ಸಿಗದೆ ಹೋಯಿತು. ಹೈದರಾಬಾದ್ ನಿಜಾಮರ ಆಡಳಿತದ ಅವಧಿಯಲ್ಲಿ ನಮಗೆ ಸರಿಯಾದ ಶಿಕ್ಷಣ ಸಿಗಲಿಲ್ಲ.
ಹ್ಮ್
ಆಗಿನ ಕಾಲಕ್ಕೆ ಸರಿಯಾದ ಶಾಲೆಗಳು ಕೂಡ ಇರಲಿಲ್ಲ.
ಹೌದು.
ವಿಶೇಷವಾಗಿ ನಾವು ಇಲ್ಲಿ ಏನಾಯಿತು, ನಮ್ಮ ಭಾಗದ ಜನರು ಎಷ್ಟು ಕಷ್ಟಪಟ್ಟು ಕನ್ನಡ ಕಲಿತರು ಅಂತಂದರೆ ಉರ್ದುವನ್ನು ಒಂದೆಡೆಗಿಟ್ಟು ಕನ್ನಡವನ್ನು ಕಲ್ತ್ಕೊಂತ ಬಂದು ಉಳಿಸ್ಕೊಂಡು ಬಂದರು.
ಅದೇ ಯಾವ ರೀತಿ ಅಂದ್ರೆ ಕನ್ನಡ ಶಾಲೆ ಐತಂದ್ರೂ ಅದು ಒಳಗಡೆ ಕನ್ನಡ ಬೋಧನೆ ನಡೀತಿತ್ತು, ಹೊರಗಡೆ ಉರ್ದು ಆಂಗ್ಲ ಉರ್ದು ಪದದ ನಾಮಫಲಕ ಅಳವಡಿಸಿ ಕಲಿಸ್ತಾ ಇದ್ರು.
ಕಲಿಸುವಂಥ ಪರಿಸ್ಥಿತಿ
ಅಂತ ಸಂದರ್ಭದಲ್ಲಿ ಕನ್ನಡವನ್ನು ಉಳಿಸಿಕೊಂಡು ಇವಾಗ ಸದ್ಯದ ಕನ್ನಡ ಪರಿಸ್ಥಿತಿ ಹೇಗಿದೆ ಸರ್?
ಉಳಿಸ್ಕೊಂಡು ಬಂದ್ವಿ. ನಿಜವಾಗಿ ಕನ್ನಡಕ್ಕೆ ಯಾವುದೇ ಆತಂಕನೇ ಇಲ್ಲ, ಕನ್ನಡಕ್ಕೆ ಎಂದೂ ಕೊನೆಯಿಲ್ಲ. ಕನ್ನಡ ಭಾಷೆ ಎಲ್ಲಿವರೆಗೆ ಮಾನವ ಜನಾಂಗ ಇರ್ತದೆ ಅಲ್ಲಿವರೆಗೆ ನಮ್ಮ ಭಾಷೆ ಪ್ರಭುತ್ವ ಇದ್ದೇ ಇರುತ್ತೆ ಅಂತ. ಯಾಕಂತ ಕೇಳಿ, ಕನ್ನಡ ಭಾಷೆಯನ್ನು ಯಾರು ಕೊಲ್ಲಲಿಕ್ಕೆ ಅಥವಾ ಅದು ಹಾಳಾಗುತ್ತೆ, ಅದು ನಶಿಸ್ತದೆ ಆತಂಕ ನಮಗೆ ನಿಜವಾಗಿ ಯಾರಿಗೂ ಬೇಡವೇ ಬೇಡ. ಕನ್ನಡವನ್ನು ಉಳಿಸ್ತಕ್ಕಂಥ ಕೆಲಸ ಎಲ್ಲಿ ಆಗಬೇಕು ಅಂತಂದರೆ, ಮಾತೃಭಾಷೆಯನ್ನು ಮಾತನಾಡುವ ಏನು ಕೌಶಲ ಇದೆ, ಮಾತನಾಡುವ ಸಂವಹನ ಮಾಡ್ತೀವಿ, ಈ ಸಂದರ್ಭದಲ್ಲಿ ಭಾಷೆಯನ್ನು ನಾವು ಹೆಚ್ಚು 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 ಬಳಸ್ಕೋಬೇಕು. ಅದರ ಜೊತೆ ಜೊತೆಗೆ ಇವತ್ತು ನೋಡಿ, ನಮ್ಮ ದಲಾಲಿ ವರ್ತಕರು, ನಮ್ಮ ವರ್ತಕ ಸಂಘದವರು ಕನ್ನಡದ ಅಂಕಿಗಳನ್ನು ಇವತ್ತಿಗೂ ಕೂಡ ತಮ್ಮ ಖಾತಾದಲ್ಲಿ ಇವತ್ತು ಉಳಿಸಿಕೊಂಡು ಬರ್ಕೊಂಡು ಬಂದಿದ್ದಾರೆ.
ಹೌದು, ಅಂಕಿಗಳನ್ನು ಬರ್ತಾ ಇದೆ.
ಇವತ್ತು ಪ್ರಾಥಮಿಕ ಶಿಕ್ಷಣದಲ್ಲಿ ಕೂಡ ನಾವು ಮೇಷ್ಟ್ರುಗಳಾಗಿ ಶಾಲೆಗಳಲ್ಲಿ ಇಂಗ್ಲಿಷ್ ಅಂಕಿಗಳನ್ನು ಕಲಿಸುವುದರ ಜೊತೆ ಜೊತೆಯಾಗಿ ಕನ್ನಡದ ಅಂಕಿಗಳನ್ನು ಕೂಡ ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ. ಅಂದರೆ ಕಲಿಸುವಂಥ ಕೆಲಸವನ್ನು ನಾವು ಕೂಡ ಮಾಡ್ತಾ ಇದ್ದೀವಿ ಅಂತ.
ಹೌದು. ಹ್ಮ್ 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 ಕಲಿಸುವಂತ ಕೆಲಸ ನಡೀತಾ ಇದೆ.
ಅಕ್ಷರಗಳ ಭಾಷಾ ಶುದ್ಧೀಕರಣವನ್ನು ಮಾಡ್ತಾ ಇದ್ದೀವಿ. ಅಕ್ಷರ ಕೊಂಬು, ಒತ್ತಕ್ಷರ, ದೀರ್ಘ, ಇಳಿ, ಏತ್ವ, ಏತ್ವನ್ ದೀರ್ಘ, ಔತ್ವ, ಔತ್ವನ್ ದೀರ್ಘ, ಏನು ನಮ್ಮ ಕಾಗುಣಿತಗಳು ಏನಿವೆ, ಕಾಗುಣಿತಗಳನ್ನು ಕನ್ನಡವನ್ನು ಸ್ಪಷ್ಟವಾಗಿ ಕಲಿಸುವ ಕೆಲಸಗಳನ್ನ ಸರ್ಕಾರಿ ಶಾಲೆಗಳು ಇವತ್ತಿಗೂ ಕೂಡ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಇವತ್ತು ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ತಾವು ಹಲವಾರು ಚಟುವಟಿಕೆಗಳನ್ನ ತಾವು ಮಕ್ಕಳಲ್ಲಿ ಕಲಿಸ್ತಕ್ಕಂಥದ್ದು ಹಾಡಿನ ಮೂಲಕ ಆಯ್ತು, ಇದ್ರ ಮೂಲಕ ಆಯ್ತು, ನಾವು ಕಂಡಿದ್ದೀವಿ. ಇನ್ನೂ ಮುಂದುವರೆದು ಮಕ್ಕಳಲ್ಲಿ ಯಾವ ರೀತಿ ಆಸಕ್ತಿ ಇತ್ತು ನೀವು ಕಲಿಸ್ತಾ ಇದ್ದ ಸಂದರ್ಭದಾಗ?
ಒಂದು ಮಾತಂತಂದರೆ, ಮಕ್ಕಳು ಹದವಾದ ಮಣ್ಣಿದ್ದಂತೆ. ನಾವು ಯಾವ ರೀತಿ ಮಕ್ಕಳನ್ನು ರೂಪಿಸ್ತೀವಿ, ಪ್ರೇರೇಪಿಸ್ತೀವಿ, ಆ ರೀತಿ ಆ ಮಕ್ಕಳು ಡೆವಲಪ್ ಆಗಲಿಕ್ಕೆ ಸಾಧ್ಯತೆ ಐತಿ. ಒಂದಂತಂದರೆ, ನಮ್ಮ ಮಕ್ಕಳಿಗೆ ಪ್ರಾಥಮಿಕ ಶಾಲೆಯಲ್ಲಿ ಕನ್ನಡವನ್ನು ಸ್ಪಷ್ಟವಾಗಿ ಒಬ್ಬ ಶಿಕ್ಷಕನಾಗಿ ಮೊದಲು ಮಾತಾಡೋದು ನಾವು ಕಲಿಬೇಕು.
ಹ್ಮ್ ಹ್ಮ್
ಒಬ್ಬ ಶಿಕ್ಷಕ ಭಾಷಾ ದೋಷವನ್ನು ಇರಬಾರ್ದು ಅಂತೇಳಿ ಭಾಷಾ ಉಚ್ಚಾರಣೆ ಶಿಕ್ಷಕರಲ್ಲಿ ಮೊದಲು ಇತ್ತಂದ್ರೆ ಮಕ್ಕಳು ನಮ್ಮನ್ನು ಅನುಕರಣೆ ಮಾಡ್ತವೆ, ಮಕ್ಕಳು ನಮ್ಮನ್ನು ನೋಡಿ ಕಲಿತವೆ.
ಹ್ಮ್ ಹ್ಮ್ ಹ್ಮ್
ಒಬ್ಬ ನಮ್ಮ ಶಿಕ್ಷಕ ಯಾವ ರೀತಿ ಭಾಷೆಯನ್ನು ಪ್ರಯೋಗ ಮಾಡ್ತಾರೆ, ಭಾಷಾ ಪ್ರಭುತ್ವ ಯಾವ ರೀತಿ ಇರ್ತದೆ, ನಮ್ಮ ಮಕ್ಕಳು ಕೂಡ ಹಾಗೆ ಅದನ್ನ ಏನು ಮಾಡ್ತಾರೆ ಅಂದರೆ ಕನೆಕ್ಟ್ ಮಾಡ್ಕೋತಾರೆ, ಅದನ್ನು ರೀಚ್ ಮಾಡ್ಕೋತಾರೆ, ಅದನ್ನು ಸಂವಹನ ಮಾಡ್ಕೋತಾರೆ, ಅದನ್ನು ಗ್ರಹಿಸ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಸೊ ಹೀಗಾಗಿ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕರ, ಕನ್ನಡ ಶಾಲೆಯಲ್ಲಿ ಅದು ಕನ್ನಡ ಮೇಷ್ಟ್ರಾದಂಥ ನಾವುಗಳು ನಮ್ಮ ಭಾಷಾ, ಕನ್ನಡ ಭಾಷಾ ವ್ಯಾಕರಣ, ಕನ್ನಡ ಭಾಷೆ ಶುದ್ಧಿ ಆಗಬೇಕು.
ಹ್ಮ್ ಹ್ಮ್ ಹ್ಮ್
ಪದ್ಯವನ್ನು ಪದ್ಯ ರೂಪದಲ್ಲಿ ಹೇಳಬೇಕು, ಗದ್ಯವನ್ನ ಗದ್ಯ ರೂಪದಲ್ಲೇ ಹೇಳಬೇಕು.
ಗದ್ಯ ರೂಪದಲ್ಲಿ ಹೇಳ್ಬೇಕು.
ಅಂದಾಗ ಮಾತ್ರ ಮಕ್ಕಳಿಗೆ ಅದು ಹಿತಮಿತವಾಗಿ ಆಲಿಸುವ ಕೌಶಲ, ಮಾತನಾಡುವ ಕೌಶಲ, ಬರೆಯುವ ಕೌಶಲಗಳು ಮಕ್ಕಳಿಗೆ ಬಹಳ ಈಸಿಯಾಗಿ ಸಿಗ್ತವೆ ಅಂತ ನನ್ನ ಅಭಿಪ್ರಾಯ.
ಅಲ್ಲ, ಈ ಸರಳವಾಗಿ ಇಷ್ಟು ಮಕ್ಕಳನ್ನು ಶಿಕ್ಷಿಸದೆ ಕಲಿ ನೆಲಿ ಅಂತ ಹಲವಾರು ಕಾರ್ಯಕ್ರಮ ಆಯೋಜನೆ ಮೂಲಕ ಕಲಿಸ್ತಾ ಇದ್ರಿ. ಆ ಹಿಂದಕ್ಕೆ ಹೇಳಿದ್ರಿ, ಹಿರಿಯರು, ನಮ್ಮ ಹಿರಿಯರು 7ನೇ ತರಗತಿ ಕಲ್ತ್ಬಿಟ್ರೆ ಅವರು ಆ ರೀತಿ ಗಟ್ಟಿ ಶಿಕ್ಷಣ ಸಿಗ್ತಿತ್ತು.
ಸಿಗ್ತಿತ್ತು. ಕರೆಕ್ಟ್ ಒಂದು ಮಾತು ಹೇಳಿದ್ರಿ,
ಯಾಕಂದ್ರೆ ಅವಾಗ ಶಿಕ್ಷಣ ಆ ರೀತಿ ಇತ್ತು.
ಇತ್ತು.
ಹ್ಮ್
ಇವತ್ತಿಗೂ ಕೂಡ ಶಿಕ್ಷಣಕ್ಕೆ ಏನೂ ಆಗಿಲ್ಲ. ಇವತ್ತು ನಮ್ಮ ಮಕ್ಕಳು ಎಷ್ಟು ಫಾಸ್ಟ್ ಇದ್ದಾರೆ ಅಂತಂದ್ರೆ ನಮ್ಮ ಮಕ್ಕಳಿಗೆ ಇವತ್ತು ನಾವೇನು ಕಲಿಸ್ಬೇಕಾಯ್ತು, ವೈಜ್ಞಾನಿಕ ಮನೋಭಾವ, ತಾರ್ಕಿಕ ಚಿಂತನೆ ಮತ್ತು ಸಂವಹನ ಮಾಡ್ತಕ್ಕಂಥ ಕೌಶಲ್ಯಗಳನ್ನು ನಮ್ಮ ಮಕ್ಕಳಿಗೆ ಈಗಾಗಲೇ ಕಲ್ತ್ಬಿಟ್ಟಿದ್ದಾರೆ. ಯಾಕಂದ್ರೆ ಇವತ್ತಿನ ಆಧುನಿಕ ಮತ್ತು ವಿಜ್ಞಾನ ತಂತ್ರಜ್ಞಾನದ ಕಾಲದಲ್ಲಿ ಬೆಳೆಯುವಂಥ ಮಕ್ಕಳು ಇವತ್ತು ಮೊಬೈಲ್ಗಳನ್ನು ಅಥವಾ ಆಧುನಿಕತೆಯನ್ನು ಬಳಸ್ಕೊಳ್ಳುವಂಥ ಮಕ್ಕಳು, ಇವರಿಗೆ ನಮ್ಮಲ್ಲಿ ಏನಾಯ್ತು ಅಂದ್ರೆ ಹಳಗನ್ನಡವನ್ನ ನಮ್ಮ ಮಕ್ಕಳಿಗೆ ಕಲಿಸುವ ಕೆಲಸ ಆಗ್ಬೇಕು.
ಹ್ಮ್ ಹಾ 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 ಹಾ
ತಾವು ಕೇಳ್ತಾ ಇದ್ರಿ, ಹಳಗನ್ನಡ ಕಲಿಸುವ ಕೆಲಸ ಆಗ್ಬೇಕು. ಒಂದು ಒಬ್ಬ ಕವಿ ಕಾವ್ಯ ಪರಿಚಯನ ಮಾಡುವ ಸಂದರ್ಭದಲ್ಲಿ ನಿಜವಾಗಿಯೂ ಆ ಕವಿಯನ್ನು ಕರೆಸಿ ವರ್ಗಕೋಣೆಯಲ್ಲಿ ಕೂಡಿಸಿ ಅವ್ರ ಕಡೆಯಿಂದ ಸಂವಹನ ಮಾಡಿಸಿದ್ರೆ ಇನ್ನೂ ಗಟ್ಟಿ ಆಗ್ತದೆ, ಗಟ್ಟಿತನ ಬರುತ್ತೆ.
ಸಂವಹನ ಮಾಡಿಸೋದು ಗಟ್ಟಿತನ. ಹಾ ಹಾ ಹಾ
ಇಂಥ ಕೆಲಸಗಳನ್ನು ಪ್ರಾಥಮಿಕ ಶಾಲೆಗಳು, ಪ್ರೌಢಶಾಲೆಗಳು, ಕಾಲೇಜು ಹಂತದ ನಮ್ಮ ಪ್ರಾಧ್ಯಾಪಕರು ಇದನ್ನು ಮಾಡಬೇಕು ಅಂತ ನನ್ನ ವೈಯಕ್ತಿಕ ಅಭಿಲಾಷೆ.
ಹ್ಮ್
ಹಾಗಿದ್ದಾಗ ಮಾತ್ರ ಕನ್ನಡತನ ಆಗಿರ್ಬೋದು. ನಾವು ಕನ್ನಡತನ ಗಟ್ಟಿಗೊಳಿಸೋದು ಹೇಗೆ ಅಂತಂದ್ರೆ ಮೊದಲು ಭಾಷಾ ಶುದ್ಧತೆ ಆಗಬೇಕು.
ಭಾಷಾ ಶುದ್ಧತೆ.
ಕಾವ್ಯವನ್ನ, ಕವಿತೆಯನ್ನ ಹೇಗೆ ಆಸ್ವಾದನೆ ಮಾಡಬೇಕು, ಕವಿತೆಯನ್ನು ಹೇಗೆ ಓದಬೇಕು, ಕವಿತೆಯನ್ನು ಹೇಗೆ ಹಾಡಬೇಕು, ಕವಿತೆಯ ಆಶಯ ಏನು, ಕವಿಯ ಆಶಯ ಏನು ಅನ್ನೋದನ್ನ ನಮ್ಮ ಮಕ್ಕಳಿಗೆ ಮೊದಲು ನಾವು ಮನವರಿಕೆ ಮಾಡಿಕೊಟ್ರೆ, ಅದು ತಳ ಹಂತದಲ್ಲಿ ಮಾಡ್ಕೊಂತ ಬಂದ್ರೆ ಸಾಹಿತ್ಯ ಗಟ್ಟಿ ಆಗ್ತದೆ, ಕನ್ನಡ ಭಾಷೆ ಕೂಡ ಗಟ್ಟಿ ಆಗ್ತದೆ ಅಂತ ನನ್ನ ಅಭಿಪ್ರಾಯ.
ಮನವರಿಕೆ ತಳ ಹಂತದಿಂದನೇ ಮಾಡ್ಕೊಂತ ಹೋದ್ನಂದ್ರೆ ಅವು ಗಟ್ಟಿಗೊಳ್ಳಲು ಸಾಧ್ಯವಿದೆ. ಹ್ಮ್. ಈಗ ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ಉತ್ತಮ ಸಂಘಟಕರಾಗಿ ತಾವು ಕಾರ್ಯ ಮಾಡಿದ್ದೀರಿ. ಕೆಲವೊಂದು ಹಲವಾರು ಕಾರ್ಯಕ್ರಮಗಳಲ್ಲಿ ತಾವು ನಿರೂಪಕರಾಗಿ ಕೆಲಸ ಮಾಡಿದ್ದೀರಿ. ಏನು ಉತ್ತಮ ನಿರೂಪಕರು ಅಂತಹ ತಾವು ಖ್ಯಾತಿ ಹೊಂದಿದ್ದೀರಿ. ತಾವು ಬಳಸ್ತಕ್ಕಂಥ ಕನ್ನಡ ಯಾವ ರೀತಿ ಇತ್ತು, ಆ ಸಂಘಟಕರು ಆಯೋಜನೆ ಮಾಡ್ತಕ್ಕಂಥ ಕಾರ್ಯಕ್ರಮಗಳು, ಕನ್ನಡ ಪರ ಸಂಘಟನೆಗಳು ಈ ನೀವು ಕಂಡೈತಿ ಈ ಸದ್ಯದ ಹೇಗೆ ರೀತಿ ಇದೆ?
ಎಸ್ ಎಸ್ ಒಳ್ಳೆ ಪ್ರಶ್ನೆ ಕೇಳಿದ್ರಿ ಸಂಗು ಸರ್. ನನಗೆ ಕನ್ನಡ ಇಷ್ಟು ಮಾತಾಡಬೇಕಂತ ಆಸೆ ಯಾವಾಗ ಬಂತು ಅಂದರೆ, ಆಕಾಶವಾಣಿ ಕೇಳ್ತಿದ್ದೆ. ಆಕಾಶವಾಣಿ ಧಾರವಾಡ. ನನ್ನ ಮಾತುಗಳನ್ನ ನಾನು ಹಿಂಗೆ ಮಾತಾಡಬೇಕು, ಯಾವಾಗ ಆಕಾಶವಾಣಿ ಒಳಗೆ ಇದೇ ರೀತಿ ಉದ್ಘೋಷಕರು ಮಾತಾಡ್ತಾರೆ, ಇದೇ ರೀತಿ ಕಾರ್ಯಕ್ರಮಗಳು ಕೊಡ್ತಾರೆ, ನಾನು ಹಾಗೆ ಕೊಡಬೇಕು ಅನ್ನೋದು.
ಹ್ಮ್ ಹ್ಮ್
ನಾನು ಬಾಲಕನಾಗಿದ್ದಾಗ ಉದಯ ಟಿವಿ ನಮ್ಮಲ್ಲಿ ಬರ್ತಾ ಇತ್ತು.
ಹ್ಮ್ ಹ್ಮ್
ಉದಯ ಟಿವಿಲಿ ಆ್ಯಂಕರ್ ಆಗ್ಬೇಕು ಅನ್ನೋದು ನನ್ನ ದೊಡ್ಡ ಕನಸಾಗಿತ್ತು, ದೊಡ್ಡ ಕನಸಾಗಿತ್ತು.
ಹೌದು. ಹ್ಮ್ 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 ಹ್ಮ್
ಆ ಕಾರಣಕ್ಕಾಗಿ ಕುಷ್ಟಗಿಯಲ್ಲಿ ನಾವು ಏನು ಮಾಡಿದ್ವಿ, ಒಂದೊಂದು ಲೋಕಲ್ ಚಾನಲ್ ಅಂತ ಮಾಡಿ ಆ ಲೋಕಲ್ ಚಾನಲ್ನಲ್ಲಿ ವಾರ್ತೆಗಳನ್ನು ಕೂಡ ಓದುವ ಕೆಲಸ ಕೂಡ ನಾನು ಮಾಡಿದೆ.
ಹೌದು ಹೌದು ಹೌದು. ಅದು ನಾ ಕಡೆ
ಅದು ನನಗೇನಾಯಿತು ಅಂತಂದರೆ, ಕಾರ್ಯಕ್ರಮಗಳನ್ನು ಮಾಡಬೇಕಾಗಿತ್ತಂದರೆ ವೇದಿಕೆ ಮೇಲೆ ನಿಂತುಕೊಂಡಾಗ ಸಾವಿರಾರು ಜನರ ಜೊತೆ ನಾನು ನಿಂತು ಸಂವಹನ ಮಾಡಬೇಕಾದ ಸಂದರ್ಭದಲ್ಲಿ ಭಾಷೆಯನ್ನು ಹಿಡಿದಲ್ಲಿಟ್ಟುಕೋಬೇಕು, ಯಾವ ಮಾತನ್ನು ಆಡಬೇಕು, ಯಾವ ಮಾತನ್ನು ಆಡಬಾರ್ದು, ಭಾಷಾ ಶುದ್ಧೀಕರಣ ಆಗಬೇಕು, ಪ್ರೊನೌನ್ಸಿಯೇಷನ್ ಅಂತ ಏನು ಹೇಳ್ತೀವಲ್ಲ ಅದು ಕೂಡ ಬಹಳ ನಮ್ಮ ಒಬ್ಬ ನಿರೂಪಕನಿಗೆ ಇರಬೇಕಾದಂಥ ಒಂದು ಸಾಮರ್ಥ್ಯ, ತಾಕತ್ತು ಅಂತ ನಾನು ಅನ್ಕೊಂಡಿದ್ದೀನಿ.
ಸಂವಹನ ಮಾಡೋದು. ಹ್ಮ್ ಹ್ಮ್ ಒಟ್ಟು ನೀವು ಒಬ್ಬ ನಿರೂಪಕ ಆಗಿ ನೀವು ಪೂರಕ ಅಂತಂದ್ರೆ ಅದು ನೀವೇನು ಚಾನಲ್ ಏನು ತೆರೆದಿಲ್ಲ ಕನ್ನಡ ಚಾನಲ್, ಅದು ನಿಮ್ಗೆ ಪೂರಕವಾಯಿತು, ನಿಮ್ಗೆ ಪ್ರೇರಣೆ ಕೊಡ್ತು.
ಅದು ನನಗೆ ಪ್ರೇರಣೆ ಕೊಡ್ತು ಅಂತೇಳಿ. ಆಕಾಶವಾಣಿ ಕೂಡ ನನಗೆ ಪ್ರೇರಣೆ ಆಯಿತು. ಪ್ರತಿದಿನ ನಾನು ಆಕಾಶವಾಣಿಯನ್ನು ಕೇಳ್ತಾ ಕೇಳ್ತಾ ಬೆಳೆದು ಬಂದಂಥವನು, ನಾನು ಯಾಕೆ ಆಕಾಶವಾಣಿ ಥರ ಅವ್ರು ಮಾತಾಡಬಾರ್ದು ಅನ್ನೋ ಒಂದು ಚಾಲೆಂಜ್ ಬಂದಾಗಿಂದ ನನಗೆ ಮೈಕ್ ಸಿಕ್ಕರೆ ಸಾಕು ಒಂಥರ ಹಬ್ಬ ಸಿಕ್ಕಂಗಾಗ್ತಿತ್ತು.
ಹ್ಮ್ ಹ್ಮ್ ಹ್ಮ್
ಆಕಾಶವಾಣಿ ನೆನಪಿಸ್ಕೊಂಡೇ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೆ ನಾನು.
ಹ್ಮ್ ಹ್ಮ್.
ಎಷ್ಟೋ ಸಾವಿರ ಜನರು ಬಂದು ಕೂತ್ಕೊಂಡ್ರೆ ಧ್ವನಿಯ ಏರಿಳಿತ ಬೇಕು. ಒಬ್ಬ ನಿರೂಪಕನಿಗೆ ಇರಬೇಕಾದಂಥ ಕೌಶಲ ಏನಂತಂದ್ರೆ, ವೇದಿಕೆ ಮೇಲೆ ನಿಂತ್ಕೊಂಡಾಗ ಆ ಮೈಕ್ ಮುಂದೆ ನಿಂತ್ಕೊಂಡು ಅವರು ಮಾತಾಡಬೇಕಾದಾಗ ಅವನ ಏಕತಾನತೆ ಇರಬೇಕು, ಭಾಷಾ ಶುದ್ಧಿ ಪ್ರಯೋಗ ಇರಬೇಕು. ಆಡಿಯನ್ಸ್ ಅಂತ ಏನು ನಾವು ಹೇಳ್ತೀವಿ, ಮಾತಾಡ್ಬೇಕಾದ ಸಂದರ್ಭದಲ್ಲಿ ಆ ಶ್ರೋತೃಗಳ ಮುಂದೆ ನಿಂತು ಮಾತಾಡಬೇಕಾದಾಗ ಬಹಳ ಎಚ್ಚರಿಕೆಯಿಂದ ಕೂಡ ನಾವು ಮಾತಾಡಬೇಕು, ಆಭಾಸ ಆಗದ ಹಾಗೆ ಮಾತಾಡಬೇಕು, ಆ ಕಾರ್ಯಕ್ರಮಕ್ಕೆ ವ್ಯತ್ಯಾಸ ಆಗದ ಹಾಗೆ ನಾವು ಅದನ್ನು ರೂಢಿಸಿಕೊಂಡು ಹೋಗುವ ಕೌಶಲ ನಿಜವಾಗಿಯೂ ಒಂದು ಸವಾಲಿನ ಕೆಲಸ ಅಂತ ನಾನು ಅಂದ್ಕೊಂಡಿದ್ದೀನಿ.
ಶ್ರೋತೃಗಳು. ಹ್ಮ್ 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 ಹ್ಮ್. ಸರ್, ಇವಾಗ ನೀವು ಮಕ್ಕಳಲ್ಲಿ ಕಲಿಸೋರು ಭಾಷೆ ಶುದ್ಧತೆ ಬಗ್ಗೆ ಮಕ್ಕಳಲ್ಲಿ ಆಸಕ್ತಿ ಎಷ್ಟಿದೆ ಸರ್ ತಾವು ಕಂಡಂತೆ?
ನಾ ಹೇಳಿದೆ, ಆಗಲೇ ಹೇಳ್ತಾ ಇದ್ದೆ, ಶಿಕ್ಷಕ ಕ್ರಿಯಾಶೀಲ ಆಗಿದ್ದಂದ್ರೆ ಮಕ್ಕಳು ಕೂಡ ಕ್ರಿಯಾಶೀಲರಾಗ್ತಾರೆ ಅಂತ ಒಂದು ಮಾತು.
ಮಕ್ಕಳು ಕ್ರಿಯಾಶೀಲರಾಗ್ತಾರೆ. ಹೌದೌದು ಹೌದೌದು, ಹೇಳಿ.
ಒಬ್ಬ ಕನ್ನಡ ಶಾಲೆ ಮೇಷ್ಟ್ರು ಕನ್ನಡವನ್ನು ಚೆನ್ನಾಗಿ ಹಾಡ್ತಾನಂದ್ರೆ ಆ ಮಕ್ಕಳು ಆ ಪರಿಸರ ಕೂಡ ಹಾಡ್ತಾರೆ ಅಂತೇಳಿ.
ಆಡ್ತಾರೆ.
ಹೀಗಾಗಿ ನಿಜವಾಗಿ ಮಕ್ಕಳಲ್ಲಿ ಏನೂ ತೊಂದರೆ ಇಲ್ಲ ಅಂತ ಶಿಕ್ಷಕರಾದಂಥವ್ರು ನಾವುಗಳು ಮಕ್ಕಳಲ್ಲಿ ಉದ್ದೀಪಿಸಬೇಕು. ಕನ್ನಡ ಭಾಷೆಯನ್ನು ಪ್ರೀತಿಸುವಂತೆ ನಾವು ಹಾಡುಗಳನ್ನ ಹಾಡಬೇಕು, ಚಟುವಟಿಕೆಗಳನ್ನ ಮಾಡಿಸ್ಬೇಕು.
ಪ್ರೀತಿಸ್ಬೇಕು.
ಅವರಿಗೆ ನಮ್ಮ ನಲಿಕಲಿ ಪದ್ಧತಿ ಅಂತೂ ಈಗಂತೂ ಇಷ್ಟು ವಂಡರ್ಫುಲ್ ಆಗಿದೆ.
ಹಾ,
ನಮ್ಮ ವರ್ಗ ಕೋಣೆಯಲ್ಲಿ ನಮ್ಮ ಮಕ್ಕಳನ್ನ ಪ್ರತಿನಿತ್ಯ ಒಂದು ಪೂರ್ವಭಾವಿ ಚಟುವಟಿಕೆ ಮಾಡಿಸೋದು, ವಿಷಯಕ್ಕೆ ಸಂಬಂಧಪಟ್ಟಂಥ ಹಾಡುಗಳನ್ನ ಹಾಡೋದು. ಹೀಗಾಗಿ ನಮ್ಮ ಮಕ್ಕಳೆಲ್ಲರೂ ಯಾರಾದರೂ ಅಧಿಕಾರಿಗಳು ಬಂದ್ರೆ ಸರ್ ನೀವೊಂದು ಹಾಡು ಹಾಡಿಸ್ರಿ, ನೀವೊಂದು ಚಟುವಟಿಕೆನ ಮಾಡಿಸ್ರಿ, ಇಲ್ಲ ಸರ್ ನಾವು ಹಾಡ್ತೀವ್ರಿ ಅಂತ ಕೇಳುವ ಮಟ್ಟಿಗೆ ಬಂದಾರೆ ಅಂತಾರೆ.
ನೋಡಿ. ಅಲ್ಲ, ಈಗ ಇಷ್ಟಿರುವಾಗ್ಲೂ ಈ ರೀತಿ ಕಾರ್ಯಕ್ರಮ ಹಲವಾರು ಕೊಟ್ಟು ಗ್ರಾಮೀಣ ಮಕ್ಕಳು ಕನ್ನಡ ಸರ್ಕಾರಿ ಶಾಲೆಯೊಳಗೆ ಕಲಿತಾ ಇದ್ದಾರೆ.
ಹೌದು ರೀ.
ಒಂದು 100% 90ರಷ್ಟು ಕಲಿತದೆ, ಅದು ನಮ್ಗೆ ಗೊತ್ತಿದೆ. ಈ ನಗರ ಪ್ರದೇಶದಲ್ಲಿ ಆಂಗ್ಲ ವ್ಯಾಮೋಹ ಯಾಕೆ?
ಇದು ಪ್ರಶ್ನೆ ಅಂತಂದ್ರೆ ಪಾಲಕರದು ಅಂತೇಳಿ. ಪಾಲಕರಿಗೆ ಏನಾಗ್ಬಿಟ್ಟಿದೆ ಅಂತಂದ್ರೆ, ನನ್ನ ಮಕ್ಕಳು ಇಂಗ್ಲೀಷ್ನಲ್ಲಿ ಪ್ರಬುದ್ಧತೆ ಸಾಧಿಸ್ಬೇಕು, ಪೂರ್ವ ಪ್ರಾಥಮಿಕ ಹಂತದಲ್ಲಿ ನನ್ನ ಮಕ್ಕಳು ಇಂಗ್ಲೀಷ್ನಲ್ಲಿ ಒಂದು ಸಾಮರ್ಥ್ಯ ಗಳಿಸ್ಬೇಕು. ಇವತ್ತು ವಿಜ್ಞಾನ ತಂತ್ರಜ್ಞಾನದ ಕಾಲದಲ್ಲಿ ಕೂಡ ಕನ್ನಡ ಭಾಷೆ ಕರ್ನಾಟಕಕ್ಕೆ ಮಾತ್ರ ಸೀಮಿತ ಆಗ್ತಾ ಇದೆ. ಕರ್ನಾಟಕ ಬಿಟ್ಟು ಹೊರಗಡೆ ನಾವು ಬೇರೆ ರಾಜ್ಯಕ್ಕೆ ಹೋದರೆ ಅನಿವಾರ್ಯವಾಗಿ ಆಂಗ್ಲ ಭಾಷೆಯನ್ನು ಮತ್ತು ಹಿಂದಿ ಭಾಷೆಯನ್ನು ಅನಿವಾರ್ಯವಾಗಿ ನಾವು ಬಳಸಿಕೊಳ್ಳಬೇಕಾಗ್ತದೆ. ಅಂಥ ಸಂದರ್ಭದಲ್ಲಿ ಪಾಲಕರಿಗೆ ಒಂದು ಏನಂತಂದರೆ, ನನ್ನ ಮಗು ಇಂಗ್ಲೀಷಲ್ಲಿ ಮಾತಾಡಬೇಕು, ನನ್ನ ಮಗ ಇಂಗ್ಲೀಷ್ನಲ್ಲಿ ಸ್ಟ್ಯಾಂಡ್ ಆಗಬೇಕು. SSLC ನಂತರ ಎಷ್ಟೋ ಜನರು ನಮ್ಮಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳು ಕನ್ನಡ ಮಾಧ್ಯಮದಲ್ಲಿಯೇ ಓದಿಕೊಂಡು SSLC ಬರೀ ಕನ್ನಡದಲ್ಲೇ ಓದಿ PUC ಸೈನ್ಸನ್ನು ಇಂಗ್ಲೀಷ್ನಲ್ಲೇ ಮಾಡಿ ಇವತ್ತು ಎಷ್ಟೋ ಜನರು ಸಾಧನೆಯನ್ನು ಮಾಡಿದಂಥವ್ರು ನಮ್ಮ ಮುಂದಿದ್ದಾರೆ.
ಸಾಧನೆ ಮಾಡಿದ್ದಾರೆ. ಇದ್ದಾರೆ.
ಹೀಗಾಗಿ ಆ ಕಲಿಕಾ ಆಸಕ್ತಿ ಅಂತಕ್ಕಂಥದ್ದು ಮಕ್ಕಳಿಗೆ ಅದು ಹೊರೆಯಾಗಬಾರ್ದು. ನಮ್ಮ ಪಾಲಕರಿಗೆ ಏನಾಗಿದೆ ಅಂತ ನಾನು ಹೇಳ್ತೀನಲ್ಲ, ಒಟ್ಟು ನನ್ನ ಮಗು ಇಂಗ್ಲೀಷಲ್ಲಿ ಕಲಿಬೇಕು, ಕನ್ನಡದಲ್ಲಿ ಸ್ವಲ್ಪ ಅವರಿಗೆ ಆಸಕ್ತಿ ಇದೆ, ಆದರೆ ಇನ್ನೊಂದು ಭಾಷೆಯನ್ನಾಗಿ, ಎರಡನೇ ಭಾಷೆಯನ್ನಾಗಿ ಕನ್ನಡವನ್ನು ಕಲಿತೀವಿ, ಮೂರನೇ ಭಾಷೆಯಾಗಿ ಹಿಂದಿಯನ್ನು ಕಲಿತೀವಿ.
ಆಸಕ್ತಿ.
ಮಾತೃಭಾಷೆ ಕನ್ನಡವನ್ನು ಕನ್ನಡದಲ್ಲೇ ಶಿಕ್ಷಣ ಆಗಬೇಕು. 10ನೇ ತರಗತಿವರೆಗೂ ನಮ್ಮ ಮಾತೃಭಾಷೆಯಲ್ಲಿ ಕನ್ನಡದಲ್ಲಿ ಶಿಕ್ಷಣ ಆಯ್ತಂದ್ರೆ ಆ ಮಗು ತನ್ನ ಭಾಷಾ ಸೌಂದರ್ಯವನ್ನು, ಭಾಷಾ ಶುದ್ಧಿಯನ್ನು, ಜೊತೆಗೆ ಭಾಷೆ ಅಭಿಮಾನವನ್ನು ಆ ಮಗು ಗಳಿಸ್ಕೊಂಡು ಬರಲಿಕ್ಕೆ ಸಾಧ್ಯತೆ ಇದೆ ಅಂತೇಳಿ ನಾವು ಹೇಳ್ಬೋದು.
ಗಳಿಸ್ಕೊಳ್ಳೋಕೆ ಸಾಧ್ಯವಿದೆ ಅಂತ ಹೇಳಿ. ತಾವು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿ ಕಾರ್ಯ ಮಾಡಿದ್ರಿ. ಅವಾಗ ತಾವು ಕೈಗೊಂಡಂತ ಸಾಹಿತ್ಯಿಕ ಸಂಬಂಧಿಸಿದ ಕಾರ್ಯಕ್ರಮಗಳು ಯಾವ ರೀತಿ ಇತ್ತು?
ನಿಜವಾಗಿಯೂ ನಾನು ನಿಜವಾಗಿ ಲಕ್ಕಿ ಅಂತ ಭಾವಿಸ್ಕೊಳ್ತೇನೆ. ನಾನು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷನಿದ್ದಾಗ ನನ್ನೊಟ್ಟಿಗೆ ಇರ್ತಕ್ಕಂಥವ್ರು ಡಾಕ್ಟರ್ ಕೆ ಶರಣಪ್ಪ ನಿಡಶೇಶಿ ಅವರು, ಮುಖೇಶ್ ನಿರೋಗಲ್ ಅವರು, ರವೀಂದ್ರ ಬಾಕ್ಲೆ ಅವರು, ಡಾಕ್ಟರ್ ಶೇಖರಗೌಡ ಮಾಲಿ ಪಾಟೀಲರು, ದಿವಂಗತ ರಾಜಶೇಖರ ಅಂಗಡಿಯವರು, ವೀರೇಶ್ ಬಂಗಾರ ಶೆಟ್ಟರು, ಉಮೇಶ್ ಹಿರೇಮಠರು, ಎಷ್ಟು ಜನ ಸ್ನೇಹಿತರು, ಕುಮಾರಸ್ವಾಮಿ ಹಿರೇಮಠರಂಥವ್ರು, ಎಷ್ಟು ಜನ ಸ್ನೇಹಿತರಿ. ಒಂದು ಕಾರ್ಯಕ್ರಮ ನಾನು ರೂಪಿಸ್ತೀನಿ ಅಂತ ಅಂದ ತಕ್ಷಣ ಎಲ್ಲರೂ ಕೂಡ ನನಗೆ ಸಹಕಾರ ಮಾಡ್ತಿದ್ರು.
ಹ್ಮ್ ಹ್ಮ್
ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮ ಮಾಡಬೇಕಾಗಿದ್ರೆ ನಾವೆಲ್ಲರೂ ಸೇರ್ಕೊಂಡು ಚರ್ಚೆ ಮಾಡ್ತಾ ಇದ್ವಿ, ಈ ಸರಿ ಯಾರನ್ನು ಕರೆಸೋದು ಅಂತೇಳಿ. ನಾವು ಮಾಡಿದ ಕಾರ್ಯಕ್ರಮಗಳ ಬಗ್ಗೆ ಹೇಳ್ಕೋಬೇಕಂತ
ಅತಿ ಹೆಚ್ಚು ನೀವು ಕಾರ್ಯಕ್ರಮ ಕೊಟ್ಟಿದ್ದು ಯಾವ್ಯಾವ ಸ್ಥಳದಲ್ಲಿ?
ನಿಜವಾಗಿ ಖುಷಿ ಕೊಡು ಅಂತಂದ್ರೆ ಎಲ್ಲ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ, ಹಾಸ್ಟೆಲ್ಗಳಲ್ಲಿ, ವಸತಿ ನಿಲಯಗಳಲ್ಲಿ ಸಂಜೆ ಮುಂದೆ ಹೋಗೋದು, ಗೆಸ್ಟ್ಗಳನ್ನ ಕರ್ಕೊಂಡು ಹೋಗೋದು, ಬ್ಯಾನರ್ ಕಟ್ಟೋದು, ವೈವಿಧ್ಯಮಯ ಕಾರ್ಯಕ್ರಮಗಳನ್ನು ನಮ್ಮ ಮಕ್ಕಳಿಗೆ ಕೊಟ್ವಿ. ಹಂಪಿ ಕನ್ನಡ ವಿಶ್ವವಿದ್ಯಾಲಯದಿಂದ ಅವ್ರನ್ನ ವಿನಂತಿ ಮಾಡಿಕೊಂಡು ಅವ್ರ ಜೊತೆ ಕಾರ್ಯಕ್ರಮ ಮಾಡಿದ್ವಿ. ಧಾರವಾಡದಲ್ಲಿ ನಾವು ಆಲೂರು ವೆಂಕಟರಾವ್ ಪ್ರತಿಷ್ಠಾನದಿಂದ ಕಾರ್ಯಕ್ರಮಗಳನ್ನು ಮಾಡಿಕೊಂಡ್ವಿ. ಅದ್ಭುತವಾದಂಥ ಸಹಕಾರ ನಮ್ಗೆ ಸಿಕ್ತು ಅಂತ.
ಇದು ಈ ಈ ಕಾರ್ಯಕ್ರಮಗಳಿಂದ ಮಕ್ಕಳಿಗೆ ಏನ್ ಪ್ರೇರಣೆ ಸಿಗ್ತೈತಿ?
ನಿಜವಾಗಿಯೂ ಒಳ್ಳೆ ಪ್ರಶ್ನೆ ಕೇಳಿದ್ರಿ ಸರ್. ನೋಡ್ರಿ, ಕವಿಗೋಷ್ಠಿ ಕಾರ್ಯಕ್ರಮ ಮಾಡೋದ್ರಿಂದ ಒಂದು ಶಾಲೆ ಅಥವಾ ಕಾಲೇಜಿನಲ್ಲಿ ಎಷ್ಟೋ ಜನ ಮಕ್ಕಳು ನಾನು ಕವಿತೆಗಳನ್ನ ಬರೀಬೇಕು, ಕೊನೆಗೆ ಹೋಗಲಿ ಪ್ರಾಸ ಪದ್ಯಗಳನ್ನಾದರೂ ನಾನು ಬರೆದು ನನ್ನ ಅಭಿವ್ಯಕ್ತಿಯನ್ನು ಮಾಡಬೇಕು ಅನ್ನೋದು ಅದು ಏನಾಯ್ತು ಅಂದ್ರೆ ಅದ್ರ ಪ್ರೇರಣೆ ಹೊರಗೆ ಬಂತು.
ಪ್ರೇರಣೆ. ಹ್ಮ್
ಕಾಲೇಜಲ್ಲಿ ನಾವು B.Ed ಕಾಲೇಜಲ್ಲಿ ಕಾರ್ಯಕ್ರಮ ಮಾಡಿದಾಗ ಎಷ್ಟೋ ಜನ ಹುಡುಗರು, ವಿದ್ಯಾರ್ಥಿಗಳು, ಪ್ರಶಿಕ್ಷಣಾರ್ಥಿಗಳು, ಸರ್ ನಾನು ಎರಡು ಕವನ ಬರೆದಿನ ಓದ್ಲೇನೋ ಅಂತ ಕೇಳಲಿಕ್ಕೆ ಬರ್ತಾ ಇದ್ರು.
ಹ್ಮ್ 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 ಹೌದು, ಪ್ರತಿಫಲ.
ಅದು ನನ್ನ ಔಟ್ಕಮ್ ಅಂತೇಳಿ, ಆ ಕಾರ್ಯಕ್ರಮದ ಪ್ರತಿಫಲ ಅಂತೇಳಿ ನಾವು ಭಾವಿಸ್ಕೊಂಡ್ವಿ.
ಆ ರೀತಿ.
ಹಾಸ್ಟೆಲ್ನಲ್ಲಿ ನಾವು ಕಾರ್ಯಕ್ರಮ ಮಾಡಿದಾಗ ಎಷ್ಟು ಖುಷಿಪಟ್ಟರು ಮಕ್ಕಳು, ಸರ್ ನಮ್ಮ ಹಾಸ್ಟೆಲ್ನಲ್ಲಿ ಬರೀ ಓದು, ಅದೇ ಊಟ, ಏಕತಾನತೆ ಇತ್ತು. ತಾವು ಬಂದು ಒಂದು ಗಂಟೆಗಳ ಕಾಲ ಜನಪದರನ್ನ ಕರೆಸಿಕೊಂಡು, ವಿದ್ವಾಂಸರು ಕರೆಸಿಕೊಂಡು, ಅನೇಕ ಜನ ಉಪನ್ಯಾಸಕರು ಕರೆಸಿ ಕಾರ್ಯಕ್ರಮ ಮಾಡಿದ್ರಿಂದ ಇವತ್ತು ನಮಗೂ ಅನಿಸ್ತು, ನಮ್ಮ ಹಾಸ್ಟೆಲ್ಗೂ ಕೂಡ ಒಂದು ಅಕಾಡೆಮಿಕ್ ಟಚ್ ಬಂತು ಅಂತೇಳಿ ಎಷ್ಟೋ ಜನ ವಿದ್ಯಾರ್ಥಿಗಳು ಹೇಳಿದ್ರು.
ಈ ತಾವು ತಮ್ಮ ಅವಧಿಯಲ್ಲಿ ತಾವು ಆಯೋಜಿಸಿದ ಸಮ್ಮೇಳನಗಳು ಯಾವ ರೀತಿ ಇತ್ತು?
ನನ್ನ ಅವಧಿಯಲ್ಲಿ ತಳವಗಿರಿಯಲ್ಲಿ ಮಾಡಿದಂಥ ಒಂದು ಸಾಹಿತ್ಯ ಸಮ್ಮೇಳನ ನಿಜವಾಗಿಯೂ ಬಹಳ ಅವಿಸ್ಮರಣೀಯ ಮತ್ತು ಆದರ್ಶವಾದಂಥ ಒಂದು ಕಾರ್ಯಕ್ರಮವನ್ನು ನಾವೆಲ್ಲ ಮಾಡಿದ್ವಿ. ಅದಕ್ಕೆ ಕಾರಣ ಅಂತಂದ್ರೆ ಆ ಗ್ರಾಮದ ಗ್ರಾಮಸ್ಥರು, ತಳುಗಿರಿ ಗ್ರಾಮದ ಗ್ರಾಮಸ್ಥರು ನಿಜವಾಗಿ ಅವ್ರನ್ನ ನಾವು ಅಭಿನಂದಿಸಬೇಕು. ಎಷ್ಟು ಹಿಡಿದು ಮಾಡಿದ್ರು ಕಾರ್ಯಕ್ರಮ ಅಂತಂದರೆ, ಅದೇ ರೀತಿ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತು ಕೂಡ ಬೆನ್ನೆಲುಬಾಗಿ ನಿಂತುಕೊಂಡು, ಎಲ್ಲ ಸ್ನೇಹಿತರು ನಿಂತುಕೊಂಡು ನಮಗೆ ನೆತ್ತಿ ಬುತ್ತಿ ಅಂತಕ್ಕಂಥದ್ದು ಒಂದು ಅವಿಸ್ಮರಣೀಯವಾದಂಥ ಸಾಂದರ್ಭಿಕ ಗ್ರಂಥವನ್ನು ಡಾಕ್ಟರ್ ಶನಿಯವರ ಸಂಪಾದಕತ್ವದಲ್ಲಿ, ಪ್ರಧಾನ ಸಂಪಾದಕತ್ವದಲ್ಲಿ ತೊಗೊಂಡು ಬಂದ್ವಿ.
ಸಾಂದರ್ಭಿಕ ಗ್ರಂಥ.
ಉಳಿದಂಥ ಸಹ ಸಂಪಾದಕರಿಗೆ ನಾನು, ನನ್ನ ಜೊತೆ ಎಲ್ಲ ಸ್ನೇಹಿತರು ಕೂಡ ಅದರೊಳಗಿಟ್ಟು ಅದರೊಟ್ಟಿಗಿದ್ದು ಕೆಲಸ ಮಾಡ್ಕೊಂಡ್ವಿ. ಕವನ ಬುತ್ತಿ ಅಂತೇಳಿ ಒಂದು ಕವನ ಸಂಕಲನ ಮಾಡ್ಕೊಂಡ್ವಿ. ಆ ಭಾಗದ ನಾವು ಕವಿಗೋಷ್ಠಿಯಲ್ಲಿ ಮಾಡಿದಂತಹ ಕಾರ್ಯಕ್ರಮಗಳಲ್ಲಿ ಅತ್ಯುತ್ತಮವಾದ ಕವನಗಳನ್ನು ಆರಿಸಿಕೊಂಡು ಕವನ ಬುತ್ತಿ ಅಂತೇಳಿ ಅದನ್ನು ಕೂಡ ನಾವು ಮಾಡಿದ್ದೀವಿ ಅಂತೇಳಿ ಒಳ್ಳೆ ಆಯಿತು.
ಒಳ್ಳೆಯ ಕಾರ್ಯ ಆಯ್ತು ಅವಾಗ. ಈ ಪ್ರಸ್ತುತ ಸಾಹಿತ್ಯ ಪರಿಷತ್ ಚಟುವಟಿಕೆ ಯಾವ ರೀತಿ ಕಂಡು ಬರ್ತಾ ಇದೆ?
ಸ್ವಲ್ಪ ಹೇಳಲಿಕ್ಕೆ ಕಷ್ಟ, ಸಾಧ್ಯನೂ ಕೂಡ. ಒಬ್ಬ ಕನ್ನಡ ಸಾಹಿತ್ಯದ ಪರಿಚಾರಕನಾಗಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾದಾಗ ನನಗೆ ಸಾಕಷ್ಟು ಅವಕಾಶಗಳು ಸಿಗ್ತವೆ. ಅವಕಾಶಗಳನ್ನು ಬಳಸಿಕೊಳ್ಳುವಂಥ ಜಾಣ್ಮೆ, ಕೌಶಲ ಅಧ್ಯಕ್ಷರಾದಂಥವ್ರು ನಮ್ಮಂಥವ್ರಿಗೆ ಅದು ಬೇಕಾಗ್ತದೆ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಅದು ಸ್ವಲ್ಪ ಕ್ರಿಯಾಶೀಲತೆ ಬೇಕು, ಸ್ವಲ್ಪ ಅವರ ಹತ್ರ ಹೋಗಿ ವಿನಂತಿ ಮಾಡಬೇಕಾಗ್ತದೆ. ಕಾರ್ಯಕ್ರಮ ರೂಪಿಸಬೇಕಾದಂಥ ಸ್ನೇಹಿತರ ಒಟ್ಟಿಗೆ ನಾವೆಲ್ಲ ಸೇರಿಕೊಂಡು, ಸ್ನೇಹಿತರ ಸಲಹೆ ಸಹಕಾರ ಪಡ್ಕೊಂಡು, ಆಜೀವ ಸದಸ್ಯರ ಗಮನಕ್ಕೆ ತಂದುಕೊಂಡು, ಯಾರು ಉಪನ್ಯಾಸಕರು ಪಟ್ಟಿ ಮಾಡಿಕೊಂಡು, ಕಲಾವಿದರು ಯಾರಿದ್ದಾರೆ ಅಂತ ಪಟ್ಟಿ ಮಾಡಿಕೊಂಡು, ಈ ತಿಂಗಳ ಯಾವ ಕಾರ್ಯಕ್ರಮವನ್ನು ರೂಪಿಸಬಹುದು, ಯಾವ ಕಾಲೇಜಿನಲ್ಲಿ ಮಾಡಬಹುದು, ಈ ಥರನಾದಂಥ ಒಂದು ಕ್ರಿಯಾ ಯೋಜನೆಯನ್ನು ನಾವು ಮಾಡಿಕೊಂಡಾಗ ಮಾತ್ರ ಅದು ರೀಚ್ ಆಗಲಿಕ್ಕೆ ಸಾಧ್ಯತೆ ಇದೆ ಅಂತ ಇಷ್ಟು ಮಾತ್ರ ನಾನು ಹೇಳಲಿಕ್ಕೆ ಇದೆ
ಹ್ಮ್ ಸಾಧ್ಯತೆ ಇದೆ ಅಂತ ಹೇಳ್ತೀರಿ. ಯಾಕಂದ್ರೆ ಈಗ ಸಾಹಿತ್ಯ ಪರಿಷತ್ತು ಬಹಳ ಪ್ರೇರಣೆ ಕೊಡ್ತಕ್ಕಂಥ ಕಾರ್ಯಕ್ರಮಗಳು ಚಿಕ್ಕ ಮಕ್ಕಳಿಂದ ಹಿಡಿದು ಹಿರಿಯವರಿಗೆ ಒಂದು ಒಳ್ಳೆಯ ವೇದಿಕೆನೇ ಸಿಗ್ತಾ ಇದೆ.
ನಿಜವಾಗಿ.
ಅದು ಮುಂದುವರಿಬೇಕಾಯ್ತು, ಈ ಸದ್ಯಕ್ಕೆ ಹಂಗೆ ಕಾಣ್ತಾ ಇಲ್ಲ ಅಂತ ನೀವು ಹೇಳ್ತೀರಿ. ಈಗ ಶರಣ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿ, ತಾಲೂಕು ಅಧ್ಯಕ್ಷರಾಗಿ ತಾವು ತಮ್ಮ ಚಟುವಟಿಕೆ ಮುಂದುವರಿಸಿದ್ದೀರಿ. ಈ ಕನ್ನಡ ಉಳಿವಿನ ಕುರಿತು ನಾವು ಕೇಳ್ಪಡ್ತಾ ಇದ್ವಿ. ವಿದೇಶಿಗರು ಇತ್ತೀಚೆಗೆ ಅವರು ಸಂಶೋಧನೆ ಪ್ರಕಾರ ಪ್ರಪಂಚದ 71 ಭಾಷೆಗಳಲ್ಲಿ ಅಳಿವಿನ ಅಂಚಿನಲ್ಲಿರುವ ಭಾಷೆಗಳಲ್ಲಿ ಕನ್ನಡವೂ ಒಂದು ಅಂತಂದು. ಆದರೆ ನಮ್ಮ 12ನೇ ಶತಮಾನದಲ್ಲಿ ಶರಣರು ಕಟ್ಟಿಕೊಟ್ಟ ವಚನ ಸಾಹಿತ್ಯ ಆ ಸರಳ ಭಾಷೆಯಲ್ಲಿ ಕಟ್ಟಿಕೊಟ್ರು, ಕನ್ನಡವನ್ನ ಶ್ರೀಮಂತಗೊಳಿಸಿದ್ರು. ಅದನ್ನ ತಾವು ಯಾವ ರೀತಿ ಮುಂದೆ ತಾವು ಪರಿಷತ್ತಿನಿಂದ ಪ್ರಚಾರ ಮಾಡ್ತಾ ಇದ್ದೀರಿ? ಈ ಕನ್ನಡ ಅಳಿವಿನಂಚಲ್ಲಿ ಇದೆಯೋ ಇಲ್ಲವೋ ಅನ್ನೋದ್ರ ಬಗ್ಗೆ ತಮ್ಮ ಅಭಿಪ್ರಾಯ ತಿಳಿಸಿ.
ಅಣ್ಣ ಬಸವಣ್ಣನವರು ಸಮಕಾಲೀನ ಶರಣರು ಅನುಭವ ಮಂಟಪದಲ್ಲಿ ಹೆಕ್ಕಿ ತಂದಂತಹ ಸಾವಿರಾರು ವಚನಗಳನ್ನು ಇವತ್ತು ನಮ್ಮ ಮಕ್ಕಳ ಬಾಯಲ್ಲಿ ನಲಿದಾಡ್ತವೆ ಅಂತೇಳಿ, ಪಠ್ಯಪುಸ್ತಕಗಳಲ್ಲಿ ವಚನಗಳಿವೆ ಅಂತೇಳಿ. ಕನ್ನಡ ಸಾಹಿತ್ಯ ಪರಂಪರೆ, ಕವಿಕಾವ್ಯ ಪರಂಪರೆ ಯಾವ ರೀತಿಯಾಗಿ ಮುಂದುವರೆದು ಬಂತು, ವಚನ ಸಾಹಿತ್ಯ ಪರಂಪರೆಯೂ ಕೂಡ ಆ ರೀತಿಯಾಗಿ ಬೆಳೆದು ಬಂದಿದೆ. ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ಅತ್ತತ್ತ ನಿಮ್ಮ ಶ್ರೀಮುಕುಟ, ಅಪ್ರಮಾಣ ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಕೂಡಲ ಸಂಗಮ ದೇವ ಎನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ. ಎಂಥ ಅದ್ಭುತವಾದಂಥ ವಚನ ಅಣ್ಣ ಬಸವಣ್ಣವರು ಕೊಟ್ಟಿದ್ದು. ಅಂದರೆ ಜಗತ್ತು ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ. ಅಂದರೆ ಈ ವಚನದ ತಾತ್ಪರ್ಯ ಇಷ್ಟೇ. ಇವತ್ತು ಭಾಷೆ ಇರ್ಬೋದು, ಶರಣರ ವಚನಗಳಿರ್ಬೋದು, ಸರ್ವಕಾಲಕ್ಕೂ ಪ್ರಸ್ತುತ ಆಗ್ತವೆ ಅಂತೇಳಿ. ಇವತ್ತು ಶರಣರಿಲ್ಲ, ಅವರ ಶರಣರ ವಚನಗಳು ಇವತ್ತು ನಮಗೆ ಸಿಗ್ತವೆ.
ವಚನಗಳಲ್ಲಿ
ಅನೇಕ ಜನ ಆಂಡಯ್ಯ ಅಂತ ಒಬ್ಬ ಕವಿ ಇರ್ಬೋದು, ಪಂಪ, ರನ್ನ, ಪೊನ್ನ, ರಾಘವಾಂಕ, ಅನೇಕ ಕುವೆಂಪು, ಬೇಂದ್ರೆ, ಮಾಸ್ತಿ, ಎಲ್ಲ ಕವಿ ಕಾವ್ಯ ಏನು ನಮ್ಮ ಕನ್ನಡ ಮುಂದಿದೆ, ಯುವ ಪೀಳಿಗೆ ಮುಂದಿದೆ. ಇವತ್ತು ನಾವು ಆ ನಿಟ್ಟಿನಲ್ಲಿ ಸ್ವಲ್ಪ ಆಲೋಚನೆ ಮಾಡಿದಾಗ ಮಾತ್ರ, ಸ್ವಲ್ಪ ಅಧ್ಯಯನ ಮಾಡಿದಾಗ ಮಾತ್ರ ಕನ್ನಡ ಯಾವತ್ತಿಗಾದರೂ ಉಳಿತಿದೆ ಅಂತೇಳಿ. ಕನ್ನಡಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ಸ್ವಲ್ಪ ಹಿನ್ನಡೆ ಅಂತ ಅಂದರೆ ಅದು ಹಿನ್ನಡೆ ಅಂದ್ರೂ ಕೂಡ ಅದು ತಪ್ಪಾಗುತ್ತೆ ಅನ್ನೋ ನಾನು ಅಂತೀನಿ. ಭಾಷೆಯನ್ನು ಬಳಸುವಲ್ಲಿ ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡಿದ್ದೀವಿ ಏನೋ ಅಂತ ಅನ್ಕೋಬಹುದು ಅಂತ.
ಕಡಿಮೆ ಆಗಿದೆ. ಹ್ಮ್ ಹ್ಮ್
ಅನ್ಯ ಭಾಷೆಯನ್ನು ಬಳಸಿಕೊಂಡು, ಅಂದರೆ ಆ ಇಂಗ್ಲೀಷ್ ಪದಗಳನ್ನು ನಡು ನಡುವೆ ಬಳಸಿಕೊಂಡು ಕನ್ನಡ ಭಾಷೆಯನ್ನು ಸ್ವಲ್ಪ ಮಟ್ಟಿಗೆ ಗೌಣಗೊಳಿಸಿದ್ರು ಕೂಡ, ಆದಾಗ್ಯೂ ನಾನು ಹೇಳ್ತೀನಿ, ಆತ್ಮ ಅಭಿಮಾನದಿಂದ ಮಾತನ್ನು ಹೇಳ್ತೀನಿ, ಕನ್ನಡ ಭಾಷೆಗೆ ಎಂದೂ ಕುಂಠಿತ ಇಲ್ಲ.
ಹೌದು. ಹ್ಮ್.
ಕನ್ನಡ ಭಾಷೆ ಮುಂದೆ ಇಂದೂ ಇರುತ್ತೆ, ಮುಂದೆ ಇರುತ್ತೆ, ಎಂದೆಂದಿಗೂ ಆ ಭಾಷೆ ಅದು ಉಳಿತದೆ ಅಂತೇಳಿ ಒಂದು ಮಾತು ಹೇಳ್ಬೋದಾತಂದರೆ, ಶರಣರ ವಚನಗಳನ್ನು ನಮ್ಮ ಮಕ್ಕಳಿಗೆ ಪ್ರಾಥಮಿಕ ಶಾಲೆಗಳಲ್ಲಿ ನಾವು ಸರಳ ಸರಳ 3 ಸಾಲಿನ 4 ಸಾಲಿನ ವಚನಗಳನ್ನು ಮಕ್ಕಳಿಗೆ ತಿಳಿಸೋದ್ರಿಂದ ಕನ್ನಡ ಸಾಹಿತ್ಯದ ಪರಿಚಯ ಆಗ್ತದೆ, ತ್ರಿಪದಿಗಳ ಪರಿಚಯ ಆಗ್ತದೆ, ವಚನ ಸಾಹಿತ್ಯದ ಆಳ ಅರಿವು ಮತ್ತು ಅದರ ಜ್ಞಾನ ಕೂಡ ನಮ್ಮ ಮಕ್ಕಳಿಗೆ ಬರ್ತದೆ.
ಹೌದು. ಅದು.
ಸೊ ಹೀಗಾಗಿ ವಚನ ಸಾಹಿತ್ಯ ಮತ್ತು ಕನ್ನಡ ಸಾಹಿತ್ಯ ಎರಡೂ ಗಾಲಿಗಳ ಹಾಗೆ ಇವತ್ತು ನಮಗೆ ಕಾಣಸಿಗ್ತಾ ಇದೆ.
ಹ್ಮ್.
ಇವತ್ತು ಸಾರ್ವಜನಿಕ ವಲಯದಲ್ಲಿರ್ಬೋದು, ಅನೇಕ ಸಮಿತಿಗಳಿರ್ಬೋದು, ಕನ್ನಡ ಪರ ಸಂಘಟನೆಗಳಿರ್ಬೋದು, ಕನ್ನಡ ಸಾಹಿತ್ಯ ಪರಿಷತ್ ಇರ್ಬೋದು, ಶಾಲೆ ಕಾಲೇಜುಗಳಿರ್ಬೋದು, ನಿರಂತರವಾಗಿ ಇದೇ ಕೆಲಸವನ್ನು ಪ್ರಾಮಾಣಿಕವಾಗಿ ನಾವೆಲ್ಲ ಮಾಡ್ಕೊಂಡು ಬರ್ತಾ ಇದ್ದೀವಿ ಅನ್ನೋ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಪ್ರಾಮಾಣಿಕವಾಗಿ ಮಾಡಿ. ಹೌದು. ಇವಾಗ ನಾನು ಕಂಡ ಹಾಗೆ ಇಲ್ಲ ತಾವು ಕಂಡಿರ್ತೀರಿ. ಈಗ ಈ ಪಕ್ಕದ ಜಿಲ್ಲೆ ನಮ್ಮ ಜಿಲ್ಲೆ ನೋಡಿದಪ್ಪ, ಅಲ್ಲಿ ಶಿಕ್ಷಣ ಯಾವ ರೀತಿ ಇದೆ, ಕೆಲವೊಂದು ಸಂಸ್ಕೃತ ಶ್ಲೋಕ, ಹಳೆಗನ್ನಡ ಈ ರೀತಿನೇ ಇಲ್ಲಿ ಬಾದಾಮಿ ಆ ಭಾಗ ಹೋತಂದ್ರೆ ಅಲ್ಲಿ ಮಕ್ಕಳು ಸುಲಲಿತವಾಗಿ ಹೇಳ್ತಾರೆ. ಅದೇ ರೀತಿ ಈ ನಮ್ಮ ಭಾಗದಲ್ಲಿ ಹೇಳಲು ಸಾಧ್ಯ ಇದೆ.
ಒಳ್ಳೆ ಪ್ರಶ್ನೆ ಕೇಳಿದ್ರಿ ಸರ್. ಕರ್ನಾಟಕ ರಾಜ್ಯ ಸರ್ಕಾರ, ಕರ್ನಾಟಕ ರಾಜ್ಯ ಪಠ್ಯಕ್ರಮ ಚೌಕಟ್ಟು ಮತ್ತು ಹೊಸ ರಾಷ್ಟ್ರೀಯ ಶಿಕ್ಷಣ ನೀತಿ ಅನುಸಾರವಾಗಿ ಒಂದು ಪಠ್ಯಕ್ರಮವನ್ನು ನಮಗೆ ಮಾಡಿಕೊಟ್ಟಿದ್ದಾರೆ, ಪಠ್ಯವಸ್ತನ್ನು ಮಾಡಿಕೊಟ್ಟಿದ್ದಾರೆ. ನಾವು ಮಕ್ಕಳಿಗೆ ಏನನ್ನು ಕಲಿಸಬೇಕು, ಎಷ್ಟನ್ನು ಕಲಿಸಬೇಕು, ಮಕ್ಕಳ ವಯಸ್ಸಿನ ಮಿತಿಗೆ ಪೂರ್ವ ಪ್ರಾಥಮಿಕ ಮಕ್ಕಳಿಗೆ ಏನನ್ನು ಕಲಿಸಬೇಕು, ಮಕ್ಕಳ ಸಾಮರ್ಥ್ಯ ಎಷ್ಟು, ಯಾವ ಕಲಿಕಾ ಫಲಗಳನ್ನು ಕಲಿಸಬೇಕು, ಮಕ್ಕಳ ಸಾಮರ್ಥ್ಯಕ್ಕನುಗುಣವಾಗಿ ಇವತ್ತು ನಾವು ಕಲಿಕಾ ಹಂತಗಳನ್ನು ಮಾಡ್ತಾ ಇದ್ದೀವಿ. 1ನೇ ತರಗತಿ ಮಗು ವರ್ಗ ಕೋಣೆಗೆ ಬಂದಾಗ 10 ಹಂತಗಳನ್ನು ಬರೆಸ್ತೀವಿ. ರ ಗ ಸ ದ ಅ ಜ ವ ಮ ಬ ನ ಪ ಯ ಉ ಡ ಟ ಚ ಅಂತೇಳಿ ಈ ರೀತಿ 10 ಹಂತಗಳು ಬರ್ತವೆ. ಏನಿದು ರ ಗ ಸ ದ ಅ ಅನ್ನೋದು ಏನಂದ್ರೆ ಒಂದು ಸಾಮರ್ಥ್ಯ. ರ ಗ ಸ ದ ಅ ಅಂತ ಅಕ್ಷರಗಳನ್ನ ಬಳಸ್ಕೊಂಡು, ಪದಗಳನ್ನು ಬಳಸ್ಕೊಂಡು ಅಕ್ಷರಗಳನ್ನು ಮಾಡಿದ್ವು. ಅರ, ಸರ, ದರ, ಗರ, ಅರ, ಅರಸ, ಅರ, ಗರ ಗರ, ಸರ ಸರ.
ಹ್ಮ್.
ನೋಡಿ, 5 ಪದಗಳಿಂದ 25 ಅಕ್ಷರಗಳನ್ನು ಮಾಡುವಂತಹ ಒಂದು ಕೌಶಲವನ್ನು ನಮ್ಮ ಮಕ್ಕಳಿಗೆ ನಾವು ಕಲಿಸ್ತಾ ಇದ್ದೀವಿ.
ಅಕ್ಷರ.
ಮಕ್ಕಳ ಒಂದು ವೆಕ್ಯಾಬುಲರಿ ಅಂತ ಹೇಳ್ತೀವಿ, ಏನು ಪದ ಸಂಪತ್ತು. ಪದ ಸಂಪತ್ತನ್ನು ಹೆಚ್ಚಿಸುವಲ್ಲಿ ಇವತ್ತಿನ ಶಿಕ್ಷಣ ಮಟ್ಟ ಚೆನ್ನಾಗಿದೆ ಅಂತೇಳಿ. ಇವತ್ತು ಪ್ರಾಥಮಿಕ ಶಾಲೆಯಲ್ಲಿ ಬರ್ತಕ್ಕಂಥ ಶಿಕ್ಷಕರು B.Ed ಮಾಡಿಕೊಂಡು, MA ಮಾಡಿಕೊಂಡು, B.Ed ಮಾಡಿಕೊಂಡು, ವಿವಿಧ ಪರೀಕ್ಷೆಗಳನ್ನು ಬರೆದುಕೊಂಡು ಬಂದಂಥ ಪ್ರತಿಭಾವಂತ ಶಿಕ್ಷಕರು ನಮ್ಮ ವರ್ಗ ಕೋಣೆಯಲ್ಲಿ ಇರುವಾಗ ಇವತ್ತು ನಮ್ಮ ಸರ್ಕಾರಿ ಶಾಲೆಗಳು ನಿಜವಾಗಿಯೂ ಏನಾಗಿವೆ ಅಂತಂದ್ರೆ ಗಟ್ಟಿಗೊಂಡಿವೆ ಅಂತ ಹೇಳಿ ನಮ್ಮ ಕಲಿಕಾ ಮಟ್ಟ ಕೂಡ ಉತ್ತಮ ಗುಣಮಟ್ಟದಲ್ಲಿದೆ.
ಹೌದು. ಹೌದು. ಹ್ಮ್ ಹ್ಮ್. ಗಟ್ಟಿಗೊಂಡಿದೆ ಅಂತ ಹೇಳ್ತೀರಿ. ಹ್ಮ್.
ತಾವೊಂದು ಪ್ರಶ್ನೆ ಕೇಳಿದ್ರಿ, ಇವತ್ತು ಸಂಸ್ಕೃತವನ್ನು ಕಲಿಸ್ಬೇಕಾಗಿತ್ತು, ಕೆಲವು ಶ್ಲೋಕಗಳನ್ನು ಹಳಗನ್ನಡ ಕಲಿಸ್ಬೇಕಾಗಿತ್ತು.
ಹೌದು, ಹಳೆಗನ್ನಡ.
ಪಠ್ಯ ಪುಸ್ತಕ ರಚನಾ ಸಮಿತಿಯವರು ಏನು ನಮಗೆ ಮಾರ್ಗದರ್ಶನ ಮಾಡಿದ್ದಾರೆ, ಕಾಲಕಾಲಕ್ಕೆ ಶಿಕ್ಷಕರಿಗೆ ಏನು ತರಬೇತಿಗಳು ಆಗ್ತವೆ ಅದನ್ನು ಆಧಾರವಾಗಿಟ್ಟುಕೊಂಡು ಯಾವ ಹಂತದ ಮಕ್ಕಳಿಗೆ, ಯಾವ ಕಲಿಕಾ ವಯೋಮಾನದ ಮಕ್ಕಳಿಗೆ ಏನನ್ನು ಕಲಿಸಬೇಕು, ಎಷ್ಟನ್ನು ಕಲಿಸ್ಬೇಕು ಅನ್ನೋದು ಮಾರ್ಗಸೂಚಿ ನಮ್ಮಲ್ಲಿದೆ. ಆ ಪ್ರಕಾರವಾಗಿ ಮಕ್ಕಳಿಗೆ ವಯೋಮಾನಕ್ಕೆ ತಕ್ಕಂತೆ ನಾವು ಶಿಕ್ಷಣವನ್ನು ಕಲಿಸುವ ಕೆಲಸ ಪ್ರಾಮಾಣಿಕ ಮಾಡ್ತಾ ಇದ್ದೀವಿ ಅಂತ ನಾನು ಹೇಳ್ತಾ ಇದ್ದೀನಿ.
ಹ್ಮ್ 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 ಸರಿ, ಮಾಡ್ತಾ ಇದ್ದೀರಿ ಸರ್. ಅದು ಇನ್ನೊಂದು ನಾವು ಕೇಳುತ್ತೀವಿ ಸರ್, ಇವಾಗ ಸರ್ಕಾರ ಕೆಲವೊಂದು ಯೋಜನೆಗಳನ್ನು ಶಿಕ್ಷಕರ ಮೇಲೆ ಹೇರುತ್ತಿದೆ, ಗುಣಮಟ್ಟದ ಶಿಕ್ಷಣ ಕೊಡಲಿಕ್ಕೆ ಕಷ್ಟ ಸಾಧ್ಯ ಆಗ್ತಿದೆ ಅಂತ ಕೇಳ್ತಾ ಇದ್ದೀವಿ. ಉದಾಹರಣೆಗೆ ನಾವು ತೆಗೆದುಕೊಂಡ್ರೆ ಬಿಸಿ ಊಟ ಸೇರಿ ಕೆಲವೊಂದು ಸಭೆಗಳು ಸಮಾರಂಭಗಳಿಗೆ ತಮ್ಮನ್ನ ಕಳಿಸ್ತಾ ಇದ್ದಾರೆ. ಇದ್ರ ಏನು ಗುಣಮಟ್ಟ ಶಿಕ್ಷಣ ಕೊಡೋಲ್ಲಿ ಏನಾದರೂ ಕುಂಠಿತ ಆಗ್ತಿದೆ?
ನಿಜವಾಗಿ ಇದು ಸರ್ಕಾರದ ಆಡಳಿತಾತ್ಮಕ ಒಂದು ಪ್ರಶ್ನೆ ನನಗೆ ತಾವು ಕೇಳಿದ್ರಿ, ಆದರೂ ನಾನು ಹೇಳೋ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಸರ್ಕಾರದ ಮಟ್ಟದಲ್ಲಿ ಇವತ್ತು ನಿಜವಾಗಿ ಹೇಳಬೇಕಂದ್ರೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ, ವಿಶೇಷವಾಗಿ ಕೊಪ್ಪಳ ಜಿಲ್ಲೆಯಲ್ಲಿ ಸರ್ಕಾರಿ ಶಾಲೆಗಳ ಶಿಕ್ಷಕರ ಸಂಖ್ಯೆ ಕೊರತೆ ಇದೆ.
ಹ್ಮ್
ಇವತ್ತು ನಾವು ಅನಿವಾರ್ಯವಾಗಿ ಅತಿಥಿ ಶಿಕ್ಷಕರನ್ನ ನೇಮಕ ಮಾಡಿಕೊಂಡು ಅತಿಥಿ ಶಿಕ್ಷಕರ ಮೂಲಕ ಅವರಿಗೆ ತರಬೇತಿಯನ್ನು, ಕಾಲಕಾಲಕ್ಕೆ ತರಬೇತಿಯನ್ನು ಕೊಟ್ಟು ಅವರನ್ನು ಸಸ್ಟೇನ್ ಮಾಡಿ ಅವರಿಗೆ ಗಟ್ಟಿಗೊಳಿಸಿ ಯಾವ ವಿಷಯವನ್ನು ಹೇಗೆ ಕಲಿಸ್ಬೇಕು ಅನ್ನೋ ತರಬೇತಿಯನ್ನು ಕಾಲಕಾಲಕ್ಕೆ ಕೊಡ್ತಾ ಬಂದು ವರ್ಗ ಕೋಣೆಯಲ್ಲಿ ಇವತ್ತು ನಮ್ಮ ಮಕ್ಕಳಿಗೆ ಇವತ್ತು ಸರ್ಕಾರಿ ಶಾಲೆ ಶಿಕ್ಷಕರು ಪೂರ್ಣಾವಧಿ ಇಲ್ಲದೆ ಹೋದ ಪಕ್ಷದಲ್ಲಿ ಅತಿಥಿ ಶಿಕ್ಷಕರನ್ನು ಬಳಸಿಕೊಂಡು ಒಬ್ಬ ಮುಖ್ಯೋಪಾಧ್ಯಾಯರಿಗೆ ಇವತ್ತು ತಾವು ಹೇಳಿದ ಪ್ರಶ್ನೆ ನಾನು ಪ್ರಾಮಾಣಿಕ ಒಪ್ಕೋತೀನಿ. 10 ಹಲವಾರು ಕೆಲಸಗಳು ಇವತ್ತು ತತ್ತಿ ಕೊಡೋದ್ರಿಂದ ಹಿಡಿದು ಬಿಸಿ ಊಟದಿಂದ ಹಿಡಿದು ಕಾಲ ಕಾಲಕ್ಕೆ ಕೇಳುವಂಥ ಮಾಹಿತಿಗಳನ್ನು ಅಪ್ಡೇಟ್ ಮಾಡುವ ತನಕ ಕೂಡ ಒಬ್ಬರು ಎಂಗೇಜ್ ಆಗೋದು ಸಹಜ ಕೂಡ ಇದೆ.
ಹ್ಮ್
ಆದಾಗ್ಯೂ ಕೂಡ ನಮ್ಮ ಶಿಕ್ಷಕರು ಯಾವುದೇ ಸಂದರ್ಭದಲ್ಲಿ ಬೇಸರ ಮಾಡಿಕೊಳ್ಳಾರ್ದೆ ಸ್ವಲ್ಪ ನ್ಯಾಯವನ್ನ ಇಲಾಖೆಗೂ ಒದಗಿಸಿ, ಮಕ್ಕಳಿಗೂ ಒದಗಿಸಿ, ಶಿಕ್ಷಣ ಗುಣಮಟ್ಟವನ್ನ ಕೊಡುವಲ್ಲಿ ಒಂದು ಪ್ರಾಮಾಣಿಕ ಪ್ರಯತ್ನ ಮಾತ್ರ ಮಾಡ್ತಾ ಇದ್ದೀವಿ ಅಂತ.
ಹ್ಮ್ ಪ್ರಯತ್ನ ಮಾಡಿದ್ವಿ. ಶ್ರಮ ಭಾಳ ಇದೆ, ಒತ್ತಡ ಭಾಳ ಇದೆ.
ನಿಜವಾಗಿ ಶ್ರಮ ಇದೆ, ಒತ್ತಡ ಇದೆ, ಅದು ಇಲ್ಲ ಅನ್ಲಿಕ್ಕೆ ನನಗೂ ಮನಸ್ಸು ಒಪ್ಪೋದಿಲ್ಲ, ಇದೆ. ಅದ್ರ ಮಧ್ಯನೂ ಕೂಡ ಉಳಿದಂಥ ಶಿಕ್ಷಕರು ವರ್ಗ ಕೋಣೆಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ.
ಹೌದು, ಶಿಕ್ಷಕ ಕೊಡ್ತಾರೆ.
ಒಂದು ಈ ಸಂದರ್ಭದಲ್ಲಿ ಮಾತನ್ನು ನೆನಪಿಸ್ಕೊಳ್ಬೇಕು. ಈ ಹಿಂದೆ ಇದ್ದಂಥ ಎಂ ಚನ್ನಬಸಪ್ಪ ಅಂತ VO ಸಾಹೇಬರು ನಮ್ಮಲ್ಲಿ ಇದ್ರು. ಇವತ್ತು ಗ್ರಾಮೀಣ ಪ್ರದೇಶದ ಮಕ್ಕಳು ವಸತಿ ಶಾಲೆಗಳಿಗೆ ಎಷ್ಟು ಹುಡುಗರು ಪರೀಕ್ಷೆ ಬರೆದು ಪಾಸ್ ಆದ್ರಲ್ಲ, ನಿಜವಾಗಿ ಅದೊಂದು ಒಂದು ಒಳ್ಳೆ ಕಾರ್ಯಕ್ರಮ ಆಯಿತು.
ಹೌದು, ಒಳ್ಳೆಯ ಕಾರ್ಯಕ್ರಮ ಅವರು ಆಯೋಜಿಸಿದ್ರು.
ದೊಡ್ಡ ಕ್ರಾಂತಿನೇ ಮಾಡಿದ್ವಿ ನಾವೆಲ್ಲ ಶಿಕ್ಷಕರು. ಸರ್ಕಾರಿ ಶಾಲೆ ಮಕ್ಕಳು ಇವತ್ತು ಮೊರಾರ್ಜಿ ಶಾಲೆ ಇರ್ಬೋದು, ವಿವಿಧ ವಸತಿ ಶಾಲೆಗಳಿಗೆ ಸಾಕಷ್ಟು ವಿದ್ಯಾರ್ಥಿಗಳು ಅಲ್ಲಿ ಅಡ್ಮಿಷನ್ ಮಾಡಿಕೊಂಡ್ರು ಅಂತ.
ಹೌದೌದು, ಆಯ್ಕೆಗೊಂಡು
ಅದು ಆಗದೇ ಇರುವುದನ್ನು ಒಬ್ಬ ಅಧಿಕಾರಿಗಳು ಮಾಡಿದರು. ಪ್ರಸ್ತುತ BO Kamble sir ಕೂಡ ಶಿಕ್ಷಕರಿಗೆ ಮಾನಸಿಕವಾಗಿ ಧೈರ್ಯವನ್ನು ಕೊಡ್ತಾ, ಇವತ್ತು ಶಿಕ್ಷಕರಿಲ್ಲದೆ ಏನಾಯಿತು ನೀವೆಲ್ಲ ಮಾಡ್ರಿ ಅಂತ ಅವರು ಕೂಡ ಪ್ರೋತ್ಸಾಹವನ್ನು ಮಾಡ್ತಾ ಇದ್ದಾರೆ.
ಕಾರ್ಯ ಮಾಡ್ತಾರೆ ಸರ್. ಇವಾಗ ತಾವೊಬ್ಬ ಶಿಕ್ಷಕರಾಗಿ ಪಾಲಕರಿಗೆ ಹೇಳಲು ಇಚ್ಛಿಸ್ತೀರಿ, ಮತ್ತು ಸಾಹಿತ್ಯಾಸಕ್ತರಾಗಿ, ಶರಣಾಸಕ್ತರಾಗಿ ಜನರಿಗೆ ತಾವು ಏನು ಹೇಳೋಕೆ ಬಯಸ್ತೀರಿ? ಈಗಿನ ಯುವಕರಿಗೆ ಏನು ಹೇಳೋಕೆ ಬಯಸ್ತೀರಿ?
ಬಹಳ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ನಿಜವಾಗಿ ನನ್ನ ಕುಷ್ಟಗಿ ಅಂತಂದರೆ ನನ್ನ ಈ ಊರಿನ, ಈ ನೆಲದ, ಈ ಮಣ್ಣಿನ ಋಣ ನನಗೆ ತೀರಿಸಲಿಕ್ಕೆ ಆಗೋದಿಲ್ಲ ಅಂತ. ಇವತ್ತು ನಟರಾಜ್ ಅಂತ ಹೇಳಿದರೆ ಒಬ್ಬ ನಿರೂಪಕನಂತ ಗುರುತಿಸಿಕೊಂಡು, ಒಬ್ಬ ಪ್ರಾಥಮಿಕ ಶಾಲೆ ಶಿಕ್ಷಕರಂತ ಹೇಳಿ, ಇವತ್ತು ಯಾವುದೇ ಸಭೆ ಸಮಾರಂಭ ಇದ್ದರೂ ಕೂಡ, ಯಾವುದೇ ಕಾರ್ಯಕ್ರಮ ಇದ್ದರೂ ಕೂಡ ಪ್ರೀತಿಯಿಂದ ನಾನು ಬರಮಾಡಿಕೊಂಡು ಕಾರ್ಯಕ್ರಮಗಳನ್ನು ನಾನು ಮಾಡಿಕೊಟ್ಟಿರೋ ಪ್ರತಿಫಲವಾಗಿ ಇವತ್ತು ಕುಷ್ಟಗಿ ಅಂತ ಜನರು ಬಹಳ ಹೃದಯ ವೈಶಾಲ್ಯ ಉಳ್ಳಂಥ ನಮ್ಮ ಸಮಾಜ, ಸಮುದಾಯ, ಯುವಕರು. ಇವತ್ತೆಷ್ಟೋ ಜನರು ನಾವು ಕಾರ್ಯಕ್ರಮ ನಿರೂಪಣೆ ಮಾಡೋದನ್ನು ಕಾರ್ಯಕ್ರಮದಲ್ಲಿ ನೋಡಿಕೊಂಡು, ಸರ್ ಎಷ್ಟು ಚೆನ್ನಾಗಿ ಮಾತಾಡ್ತೀರಿ ಸರ್, ನಿಮ್ಮ ಮಾತುಗಳನ್ನು ನಾವು ಕೇಳಬೇಕನ್ಸುತ್ತೆ, ನೀವು ವೇದಿಕೆ ಮೇಲೆ ಇದ್ದರೆ ಅದೊಂದು ಚಂದ ಅಂತೇಳಿ ಏನೋ ಈ ಥರದ ಆ ಪ್ರೀತಿಯ ಮಾತುಗಳನ್ನು ಹೇಳೋದ್ರಿಂದ ಒಬ್ಬ ಕ್ರಿಯಾಶೀಲ ಮನಸ್ಸಿಗೆ ಏನಾಗ್ತದೆ ಅಂದರೆ ಇನ್ನೂ ಸ್ವಲ್ಪ ಕೆಲಸ ಮಾಡೋಷ್ಟು ಹುಮ್ಮಸ್ಸು ಬರ್ತಾ ಇದೆ. ಸೊ ಹೀಗಾಗಿ ಇವತ್ತು ಶರಣ ಸಾಹಿತ್ಯ ಪರಿಷತ್ತು ಇರ್ಬೋದು, ಕನ್ನಡ ಸಾಹಿತ್ಯ ಪರಿಷತ್ತು ಇರ್ಬೋದು, ಕನ್ನಡ ಪರ ಸಂಘಟನೆಗಳಿರ್ಬೋದು, ವಿವಿಧ ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಯುವ ಜನರು, ಅವ್ರಿಗೆ ಒಂದೇ ಮಾತು ಹೇಳ್ತೀನಿ, ನಾವು ಮೊದಲು ಆಲಿಸುವ ಕೌಶಲ್ಯವನ್ನು ಕಲ್ಕೋಬೇಕು ಅಂತೇಳಿ. ಮೊದಲು ಸಮಾಧಾನ ಚಿತ್ತರಾಗಿ ಇನ್ನೊಬ್ಬರ ಮಾತುಗಳನ್ನು ಆಲಿಸಬೇಕು. ಸಮಾಧಾನ ಚಿತ್ತರಾಗಿ ದಿನಕ್ಕೆ ಒಂದಾದರೂ ಸಣ್ಣ ಒಂದು ಪ್ಯಾರಾದರೂ ಓದೋ ಪ್ರಯತ್ನ ಮಾಡಬೇಕು. ಓದುವಿಕೆ ಬೇಕು ನಮಗೆ.
ಹೌದು.
ಅದಾದ ನಂತರ ಕಾರ್ಯಕ್ರಮಗಳಲ್ಲಿ ಕೂತ್ಕೊಂಡಾಗ ಸಮಾಧಾನದಿಂದ ಕೂತ್ಕೊಂಡು ಅವ್ರು ಏನು ಹೇಳ್ತಾರೆ ಇದೆ ಅದನ್ನು ಕೇಳುವಂತಹ ಮನಸ್ಥಿತಿ ನಮ್ದಾತಂದರೆ ನಿಜವಾಗಿ ನಾವೊಬ್ಬ ಪರಿಪೂರ್ಣ ವ್ಯಕ್ತಿ ಆಗಲಿಕ್ಕೆ, ಸರ್ವಾಂಗೀಣ ವ್ಯಕ್ತಿ ಆಗಲಿಕ್ಕೆ ಅದು ಸಾಧ್ಯತೆ ಆಗ್ತದೆ ಅಂತ ಈ ಮಾತುಗಳನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ ಸಂಗಮೇಶ್ ಅವರೇ.
ಸರ್, ಇಷ್ಟೊತ್ತುವರೆಗೂ ತಮ್ಮ ಅಭಿಪ್ರಾಯಗಳನ್ನು ಕನ್ನಡ ಪರ ಕುರಿತು, ತಾವು ಆಯೋಜನೆ ಮಾಡಿರುವ ಸಾಹಿತ್ಯ ಪರಿಷತ್ತಿನಿಂದ ಅಧ್ಯಕ್ಷರ ಕಾರ್ಯಕ್ರಮದ ಕುರಿತು ವಿವರವಾಗಿ ಹೇಳಿದ್ರಿ. ಇಲ್ಲಿವರೆಗೆ ಮಾತನಾಡೋಕ್ಕೆ ತಮಗೆ ಧನ್ಯವಾದ ಸರ್.
ನಿಜವಾಗಿ ನನಗೆ BG ಚಾನಲ್ನ ಸ್ನೇಹಿತರು ಮುಖೇಶ್ ಸರ್ ಆಗಿರ್ಬೋದು, ಸಂಗಮೇಶ್ ಅವರು ಬಹಳ ಕ್ರಿಯಾಶೀಲರು. ಎಷ್ಟೋ ಜನರನ್ನ ಎಲೆಮರೆ ಕಾಯಿಯಂತೆ ಇರುವಂಥ ಅನೇಕ ಜನ ವಿದ್ವಾಂಸರನ್ನ, ಕವಿಗಳನ್ನು, ಸಾಹಿತಿಗಳನ್ನು ಗುರುತಿಸಿಕೊಂಡು ಅವರ ನಾಲ್ಕು ವಿಚಾರಗಳನ್ನು ಸಾವಿರಾರು ಜನರಿಗೆ ಪ್ರಚುರಪಡಿಸುವಂಥ ಕೆಲಸ ಮಾಡ್ತಾ ಇದ್ದೀರಿ. ನಿಜವಾಗಿ ಕನ್ನಡಾಂಬೆ, ಕನ್ನಡ ತಾಯಿ ತಮಗೆ ಆಯುಷ್ಯ, ಆರೋಗ್ಯ, ಸಂಪತ್ತು ಕೊಡಲಿ ಅಂತೇಳಿ ಆಶಿಸ್ತಾ ಮಾತು ಮುಗಿಸ್ತೀನಿ. ನಮಸ್ಕಾರ.
ವೀಕ್ಷಕರೇ, ನಾಳಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಅತಿಥಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.